ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವೇನಾದ್ರೂ ತಪ್ಪು ಮಾಡಿದಾಗ ಪೊಲೀಸವರು ಬಂದು ನಮ್ಮನ್ನ ಅರೆಸ್ಟ್ ಮಾಡ್ತಾರೆ. ಅದೇ ತಪ್ಪನ್ನ ಸತ್ತೋಗಿರೋ ಆತ್ಮಗಳು ಈ ಭೂಮಿ ಮೇಲೆ ಮಾಡಿದ್ರೆ ಏನ್ ಮಾಡ್ತಾರೆ? ನಮ್ಮ ಹೀರೋ ಈ ಮೂವಿಯಲ್ಲಿ ರೆಸ್ಟ್ ಇನ್ ಪೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ಭೂಮಿಯಲ್ಲಿ ಸತ್ತೋಗಿರೋ ದೆವ್ವಗಳು ಏನೋ ಒಂದು ತಪ್ಪನ್ನ ಮಾಡ್ತಿರ್ತವೆ. ಅಂತ ದೆವ್ವಗಳನ್ನ ನಮ್ಮ ಹೀರೋ ಹಿಡ್ಕೊಂತಾ ಇರ್ತಾನೆ. ಒಂದು ದಿನ ನಮ್ಮ ಹೀರೋಗೆ ಒಂದು ಕೇಸ್ ಕೊಡ್ತಾರೆ. ಆ ಕೇಸ್ನ ಫಾಲೋ ಮಾಡ್ಕೊಂಡು ಹೋದಾಗ ಆ ಕೇಸಲ್ಲಿ ಜಾಸ್ತಿ ದೆವ್ವಗಳು ಇನ್ವಾಲ್ವ್ ಆಗಿರ್ತವೆ. ಆತ್ಮಗಳ ಪ್ರಪಂಚದಲ್ಲಿ ವಾಸ ಮಾಡ್ತಾ ಇರೋ ದೆವ್ವಗಳನ್ನ ಭೂಮಿಗೆ ತರಬೇಕು ಅಂತ ಅವು ಪ್ಲಾನ್ ಹಾಕಿರ್ತವೆ. ನಮ್ಮ ಹೀರೋ ಈ ಕೇಸ್ನ ಹೇಗ್ ಸಾಲ್ವ್ ಮಾಡ್ದ? ಫಸ್ಟ್ ಆಫ್ ಆಲ್ ನಮ್ಮ hero rest in peace department ಅಲ್ಲಿ ಕೆಲಸ ಮಾಡೋದಕ್ಕೆ ರೀಸನ್ ಏನು ಅಂತ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. movie ಹೆಸರು R I P D rest in peace department two thousand thirteen ಅಲ್ಲಿ ರಿಲೀಸ್ ಆಗಿರೋದು. ಇದೊಂದು ಫ್ಯಾಂಟಸಿ ಆಕ್ಷನ್ movie. ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಮ್ಮ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್, ಇನ್ನ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇಂಥ ಕ್ವಾಲಿಟಿ ಕಂಟೆಂಟ್ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನ ಲೇಟ್ ಮಾಡ್ದಿರೋ movie ಕಡೆ ಹೋದ್ರೆ movie ಸ್ಟಾರ್ಟಿಂಗ್ ಅಲ್ಲೇ ಒಂದು ಗೋಸ್ಟ್ ಮಾನ್ಸ್ಟರ್ ಇಬ್ಬರು ವ್ಯಕ್ತಿಗಳಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇರುತ್ತೆ. ಇವನೇ ನಮ್ಮ ಹೀರೋ ನಿಕ್, ಇವನ ಹೆಸರು ರಾಯ್ ಅಂತ. ಇವರಿಬ್ರು ಸೇರಿ ಪಾರ್ಟ್ನರ್ಸ್ ಆಗಿ ಕೆಲಸ ಮಾಡ್ತಿರ್ತಾರ. ಇವರಿಬ್ಬರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆ ಗೋಸ್ಟ್ ಮಾನ್ಸ್ಟರ್ ಓಡೋಗ್ತಾ ಇರುತ್ತೆ. ಅದ್ರಿಗೆ ಆಪೋಸಿಟ್ ಗೆ ಬಂದಿರೋ ಒಂದು ಲಾರಿ ಮೇಲೆ ಹೆಜ್ಜೆ ಇಕ್ಕಿ ಫ್ಲಿಪ್ ಮಾಡಿ ಗೋಡೆಗೆ ಅಟ್ಯಾಚ್ ಆಗುತ್ತೆ. ಹೌದು, ನೀವು ನೋಡಿದ್ದು ಕರೆಕ್ಟೇ. ಆ ಗೋಸ್ಟ್ ಮಾನ್ಸ್ಟರ್ ಗೋಡೆ ಮೇಲೇನು ಸಹ ನಡೆಯುತ್ತೆ. ಆ ಗೋಸ್ಟ್ ಮಾನ್ಸ್ಟರ್ ಒಂದು ಕಾರ್ ಎತ್ತಿ ನಮ್ಮ ನಿಕ್ ಮೇಲೆ ಹಾಕುತ್ತೆ. ಆ ಕಾರು ನಿಕ್ ಮೇಲೆ ಬಿದ್ದಿರೋ ಒಂದು ಸ್ಪೀಡ್ಗೆ ನಿಕ್ ಅಲ್ಲೇ ಸತ್ತೋಗ್ಬಿಟ್ಟಿರ್ತಾನೆ ಅಂತ ಅನ್ಕೊಂತೀವಿ. ಬಟ್ ಅವ್ನಿಗೇನೂ ಆಗಿರೋದಿಲ್ಲ, ಅವನಿನ್ನ ಬದುಕೇ ಇರ್ತಾನೆ. ಇವಾಗ ನಮ್ಗೆ three to four days back ಏನಾಯ್ತು ಅಂತ ಫ್ಲಾಶ್ ಬ್ಯಾಕ್ ಓಪನ್ ಆಗುತ್ತೆ. ಒಂದು ದಿನ ಮಧ್ಯರಾತ್ರಿ ನಿಕ್ ಗೋಲ್ಡ್ ಕಾಯಿನ್ ನ ಎತ್ಕೊಂಡು ಅವರ ಮನೆಗೆ ಬಂದಿರ್ತಾನೆ. ಅವರ ಹೆಂಡತಿಗೆ ತಿಳಿದಿದ್ದಂಗೆ ಗಾರ್ಡನ್ ಅಲ್ಲಿ ಆ ಗೋಲ್ಡ್ ಕಾಯಿನ್ಸ್ ನ ಬಚ್ಚಿಕ್ಕಿ ಒಂದು ಗಿಡನ ನೆಡ್ತಾನೆ. ಬೆಳಗ್ಗೆ ಅವನಿಗೆ ಎಚ್ಚರಿಕೆ ಆದಾಗ ಅವನ ಹತ್ರಕ್ಕೆ ಹೆಂಡತಿ ಬಂದು ಈ ಗಿಡ ಎಲ್ಲಿಂದ ಬಂತು ಅಂತ ಕೇಳ್ತಾಳೆ. ಆ ಟಾಪಿಕ್ ನ ಡೈವರ್ಟ್ ಮಾಡಿ ನಿನ್ಗೆ ಕಾರ್ ಬೇಕಾ ಬಂಗ್ಲಾ ಬೇಕಾ ಅಂತ ನಿಕ್ಕು ಹೆಂಡತಿಗೆ ಕೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅವರ ಮನೆಯಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಹೆಂಡತಿ ಅದನ್ನ ಅರ್ಥ ಮಾಡ್ಕೊಂಡು ನನಗೆ ಕಾರು ಬೇಡ ಬಂಗ್ಲಾನು ಬೇಡ, ನಾವಿಬ್ರು ಸಂತೋಷವಾಗಿದ್ರೆ ಸಾಕು ಅಂತ ಹೇಳ್ತಾಳೆ. ನಿಕ್ಕಿ ಇವಾಗ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಆಗಿ ಹಾಗೆ ರಾಯ್ ಏಜೆಂಟ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಅದಕ್ಕೆ ಬೆಳಗ್ಗೆನೆ ರೆಡಿಯಾಗಿ ಅವರ ಆಫೀಸ್ಗೆ ಬರ್ತಾನೆ. ಅವನ ಫ್ರೆಂಡ್ ಆಗಿರುವ ಬಾಬಿ ಅಲ್ಲಿಗೆ ಬಂದು ಗೋಲ್ಡ್ ಕಾಯಿನ್ ಏನ್ ಮಾಡ್ದೆ ಅಂತ ಕೇಳ್ತಾನೆ. ನನ್ನ ಮನೆ ಗಾರ್ಡನ್ ಅಲ್ಲಿ ಬಚ್ಚಿಕ್ಕಿದೀನಿ ಅಂತ ನಿಕ್ ಅವನಿಗೆ ಉತ್ತರ ಕೊಡ್ತಾನೆ. ಇವರಿಬ್ರು ನಿನ್ನೆ ರಾತ್ರಿ ಒಂದು ಡ್ರಗ್ ಕೇಸ್ ಮೇಲೆ ಇನ್ವೆಸ್ಟಿಗೇಷನ್ ಗೆ ಹೋದಾಗ ಅಲ್ಲಿ ಇವ್ರಿಗೆ ಈ ಬಂಗಾರದ ಕಾಯಿನ್ಸ್ ಸಿಕ್ಕಿರ್ತವೆ. ಈ ಬಂಗಾರನ ನಮ್ಮ ಮೇಲಾಧಿಕಾರಿಗಳಿಗೆ ಕೊಟ್ರೆ ನಮ್ಗೇನು ಸಿಗಲ್ಲ, ನಾವಿಬ್ರು ಹಂಚ್ಕೊಳ್ಳೋಣ ಅಂತ ಇವರಿಬ್ರು ಪ್ಲಾನ್ ಹಾಕೊಂಡಿರ್ತಾರೆ. ಅದೇ ಸಮಯದಲ್ಲಿ ನಿಕ್ ಅವನ ಹೆಂಡತಿ ಹೇಳಿರೋ ಮಾತುಗಳನ್ನ ನೆನಪು ಮಾಡ್ಕೊಂತಾನೆ. ಅದರಿಂದ ಬಾಬಿ ನನಗೆ ಆ ಬಂಗಾರದ ಕಾಯಿನ್ಸ್ ಬೇಕಾಗಿಲ್ಲ, ನಾನು ಆ ಬಂಗಾರನ ಮೇಲಾಧಿಕಾರಿಗಳಿಗೆ ಸರೆಂಡರ್ ಮಾಡ್ತೀನಿ. ನಾವು ಮೊದ್ಲು ಅನ್ಕೊಂಡಿದ್ದಾಗೆ ನಿನ್ನ ಫಿಫ್ಟಿ ಪರ್ಸೆಂಟ್ ಗೋಲ್ಡ್ ಕಾಯಿನ್ಸ್ ನಿನ್ನ ಹತ್ರನೇ ಹಿಡ್ಕೊ, ಅದನ್ನ ನಾನು ಮೇಲಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಲ್ಲ ಅಂತ ಹೇಳ್ತಾನೆ. ಅದೇ ಸಮಯದಲ್ಲಿ ಬಾಬಿ ನಿಕ್ಗೆ ಹೇಳ್ತಾನೆ, ನಿನ್ನ ಫೈನಾನ್ಷಿಯಲ್ ಸಿಚುವೇಶನ್ ನೋಡ್ಕೊಂಡಿದ್ಯಾ? ನಿನ್ನ ಹೆಂಡತಿಗೆ ಒಂದು ಕಾರು ಬಂಗ್ಲಾ ಕೊಡ್ಬೇಕಂತ ನಿನ್ಗೆ ಆಸೆ ಇಲ್ವಾ? ಸ್ವಲ್ಪ ಆದ್ರೂ ಆಲೋಚನೆ ಮಾಡು, ಯಾವಾಗ್ಲೂ ಅದೇ ಹಳೆ ಮನೆಯಲ್ಲಿ ಯಾಕೆ ಇರ್ತೀಯ ಅಂತ ಹೇಳ್ತಾನೆ. ಇದೇ ಮಾತು ನಾನು ಇವತ್ತು ಬೆಳಗ್ಗೆ ನನ್ನ ಹೆಂಡತಿಗೆ ಕೇಳ್ದೆ. ಆ ಹುಡ್ಗಿ ಒಂದೇ ಮಾತು ಹೇಳಿದ್ಲು, ನಮ್ಗೆ ಹಣ ಬೇಕಾಗಿಲ್ಲ, ನಾವಿಬ್ರು ಸಂತೋಷವಾಗಿದ್ರೆ ಸಾಕು ಅಂತ.
ಅದಕ್ಕೆ ಇವಾಗ ನಾನು ಈ ಬಂಗಾರನ ಅವ್ರಿಗೆ ಸರೆಂಡರ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ನಿಕ್ ಹೇಳ್ತಾನೆ. ಇವರಿಬ್ರು ಹೀಗೆ ಮಾತಾಡ್ತಾ ಇರೋ ಒಂದು ಟೈಮಲ್ಲಿ ಅಲ್ಲಿಗೆ ಒಬ್ಬ ಆಫೀಸರ್ ಬಂದು ಎಲ್ಲರೂ ಬೇಗ ರೆಡಿಯಾಗಿ ಯಾವ್ದೋ ಒಂದು ಗ್ಯಾಂಗು ಮತ್ತು ಪದಾರ್ಥಗಳನ್ನ ಡೀಲಿಂಗ್ ಮಾಡ್ತಾ ಇತ್ತಂತೆ, ಅವ್ರನ್ನ ಹಿಡ್ಕೊಳ್ಳೋದಕ್ಕೆ ಹೋಗ್ಬೇಕು ಅಂತ ಹೇಳ್ತಾನೆ. ಬಾಬಿ ಹಾಗೆ ನಿಕ್ಕಿ ಇವರಿಬ್ರು ರೆಡಿಯಾಗಿ ದಾಮ್ ಧೂಮ್ ಅಂತ ಹೆಲಿಕಾಪ್ಟರ್ ಕಾರುಗಳೆಲ್ಲ ಹಾಕೊಂಡು ಆ ಗ್ಯಾಂಗ್ ನ ಹಿಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಒಂದು ಅಬಾಂಡೆಡ್ ಪ್ಲೇಸ್ ಅಲ್ಲಿ ಈ ಮತ್ತು ಪದಾರ್ಥಗಳ ಗ್ಯಾಂಗು ಹಾಗೆ ಪೊಲೀಸರ ನಡುವೆ ಗನ್ ಶೂಟಿಂಗ್ ಫೈಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಮತ್ತು ಪದಾರ್ಥಗಳ ಗ್ಯಾಂಗ್ ಅಲ್ಲಿ ಒಬ್ಬ ವ್ಯಕ್ತಿ ಫಸ್ಟ್ ಫ್ಲೋರ್ ಗೆ ಹೋಗ್ತಾ ಇರೋದನ್ನ ನೋಡಿ ನಿಕ್ಕೋ ಅವನನ್ನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಬಟ್ ಆ ವ್ಯಕ್ತಿ ಕಿಟಕಿಯಿಂದ ಧುಮ್ಕಿ ಅಲ್ಲಿಂದ ಓಡೋಗ್ಬಿಡ್ತಾನೆ. ಒಬ್ಬಂಟಿಯಾಗಿ ಇರೋದನ್ನ ಬಾಬಿ ನೋಡ್ಬಿಟ್ಟು ಬಾಬಿ ಅಲ್ಲಿಗೆ ಬಂದು ನಿಕ್ಕನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಯಾಕಂದ್ರೆ ಗೋಲ್ಡ್ ಕಾಯಿನ್ಗಳು ಮೇಲಾಧಿಕಾರಿಗಳಿಗೆ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ. ಬುಲೆಟ್ ಇವನ ಬಾಡಿಗೆ ಬಿದ್ಮೇಲೆ ನಿಕ್ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಬಟ್ ಅವನಿಗೆ ಎಚ್ಚರಿಕೆ ಆಗಿ ನೋಡಿದಾಗ ಅಲ್ಲೆಲ್ಲ ಫ್ರೀಸ್ ಆಗೋಗ್ಬಿಟ್ಟಿರುತ್ತೆ, ಎಲ್ಲಾನು ಇದ್ದಿದ್ದ ಪ್ಲೇಸ್ ಅಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತವೆ. ಇದೇನಪ್ಪ ವಿಚಿತ್ರವಾಗಿದೆಯಲ್ಲ ಅಂತ ನೋಡ್ಕೊಂಡು ಆಚೆಗಡೆಗೆ ಬರ್ತಾನೆ. ಬಾಂಬ್ ಬ್ಲಾಸ್ಟ್ ಆಗಿರೋ ಬೆಂಕಿನೂ ಸಹ ಒಂದೇ ಹತ್ರ ನಿಂತ್ಕೊಂಡ್ಬಿಟ್ಟಿರುತ್ತೆ. ಸಡನ್ ಆಗಿ ಆಕಾಶದಲ್ಲಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಆ ಪೋರ್ಟಲ್ ಒಳಗಡೆಗೆ ನಮ್ಮ ನಿಕ್ ಹೊರಟೋಗ್ತಾನೆ. ಅದ್ರೊಳಗಡೆಗೆ ಹೋಗಿದಾಗ ಅಂತ ಪೋರ್ಟಲ್ಸ್ ತುಂಬಾನೇ ಓಪನ್ ಆಗಿರ್ತವೆ. ಇಂಥ ವ್ಯಕ್ತಿಗಳು ತುಂಬಾನೇ ಆ ಪೋರ್ಟಲ್ ಒಳಗಡೆಗೆ ಹೋಗ್ತಿರ್ತಾರೆ. ಅದನ್ನ ನೋಡಿ ನಿಕ್ ಶಾಕ್ ಆಗ್ತಾನೆ. ಆ ಪೋರ್ಟಲ್ ಪವರ್ ಇಂದ ಸ್ಪೀಡ್ ಆಗಿ ಒಂದು ಚೇರ್ ಮೇಲೆ ಹೋಗಿ ಕುತ್ಕೊಂತಾನೆ. ಅವನ ಆಪೋಸಿಟ್ ಗೆ ಮಿಲ್ ಅನ್ನೋ ಒಂದು ಹುಡುಗಿ ಕುತ್ಕೊಂಡಿರ್ತಾಳೆ. ಆವಾಗ ನಿಕ್ಕಿಗೆ ಅರ್ಥ ಆಗುತ್ತೆ, ನಾನು ಸತ್ತೋಗ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ಅಂತ. ಅಲ್ಲಿ ಸತ್ತೋಗಿರೋ ಆತ್ಮಗಳಿಗೆ ವಿಚಾರಣೆ ಹೇಗಿರುತ್ತಪ್ಪ ಅಂದ್ರೆ ಈ ಕೋರ್ಟ್ ಅಲ್ಲಿ ನಡೆಯೋ ಸೀನ್ ಟೈಪ್ ಅಲ್ಲೇ ಇರುತ್ತೆ. ಇದೇ ಟೈಮ್ ಅಲ್ಲಿ ಮಿಲ್ ನಿಕ್ಕಿಗೆ ಒಂದು ಆಫರ್ ಕೊಡ್ತಾಳೆ. ಏನಪ್ಪಾ ಸತ್ತೋಗ್ಬಿಟ್ಟು ಇಲ್ಲಿಗೆ ಬಂದಿದ್ಯಾ, ನಾರ್ಮಲ್ ಆಗಿ ನೋಡ್ಕೊಳ್ಳೋ ಹಾಗಿದ್ರೆ ನಾನು ಇವಾಗ ನಿನ್ಗೆ ನೂರು ವರ್ಷ ಶಿಕ್ಷೆ ಹಾಕಿ ಜೈಲ್ಗೆ ಕಳಿಸ್ಬೇಕು, ಬಟ್ ನಿನಗೋಸ್ಕರ ನನ್ನ ಹತ್ರ ಒಂದು ಸ್ಪೆಷಲ್ ಆಫರ್ ಐತೆ. ನೀನು ಭೂಮಿಯಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ಯಾ, ನಿನ್ನಂತ ವ್ಯಕ್ತಿಗಳೇ ನನಗೂ ಬೇಕು. ನಮ್ಮಲ್ಲಿ ಆರ್ I P D ಅಂತ ಒಂದು ಡಿಪಾರ್ಟ್ಮೆಂಟ್ ಐತೆ, ಅದೇ ರೆಸ್ಟ್ ಇನ್ ಪೀಸ್ ಡಿಪಾರ್ಟ್ಮೆಂಟ್. ಇದರಲ್ಲಿ ನೀನು ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡ್ಬೋದು. ನಿನ್ ಕೆಲಸ ಏನಪ್ಪಾ ಅಂದ್ರೆ ನಿನ್ನ ಹಾಗೆ ಸತ್ತೋಗಿರೋರು ಈ ಪ್ಲೇಸ್ಗೆ ಬರ್ಬೇಕಾಗುತ್ತೆ. ಆದ್ರೆ ಸ್ವಲ್ಪ ಆತ್ಮಗಳು ಈ ಜುಡಿಷಿಯರಿಗೆ ಬರ್ದಿರ ಭೂಮಿಯಲ್ಲೇ ಉಳ್ಕೊಂಡ್ಬಿಟ್ಟಿದಾವೆ. ಅಂತ ಆತ್ಮಗಳನ್ನ ನೀವು ಹೋಗಿ ಬೇಟೆಯಾಡಿ ಅವ್ರನ್ನ ಇಲ್ಲಿಗೆ ಹಿಡ್ಕೊಂಡ್ ಬರ್ಬೇಕು ಅಂತ ಹೇಳ್ತಾಳೆ. ಆರ್ I P D ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ರೆ ಭೂಮಿಯಲ್ಲಿ ನಾರ್ಮಲ್ ವ್ಯಕ್ತಿಯಾಗಿ ಜೀವನ ಮಾಡ್ಬೇಕು ಅಂತ ಒಂದು ಆಪ್ಷನ್ ಇರುತ್ತೆ. ನಿಕ್ಗೆ ಅವರ ಹೆಂಡತಿನ ನೋಡ್ಬೇಕು ಅಂತ ತುಂಬಾ ಆಸೆ ಇರುತ್ತೆ. ಅದಕ್ಕೆ ಬೇಗ ಒಪ್ಕೊಂತಾನೆ, ನಾನು ಈ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀನಿ ಅಂತ. ನೆಕ್ಸ್ಟ್ ಸೆಕೆಂಡ್ ಗೆ ಅವನ ಎದೆ ಮೇಲೆ R I P D logo ಬೀಳುತ್ತೆ. ಬಾ ನಿನಗೆ ನಮ್ಮ ಆಫೀಸ್ ಹೇಗಿರುತ್ತೆ ಅಂತ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇರೋ ಒಂದು ಟೈಮಲ್ಲಿ ಈ ದೆವ್ವಗಳನ್ನ ಒಂದು ಕೇಜಲ್ಲಿ ಬಂದಿಯಾಗಿ ಮಾಡಿರ್ತಾರೆ. ಅದನ್ನ ತೋರ್ಸಿ ಮನುಷ್ಯರು ಸತ್ತೋದ್ಮೇಲೆ ಈ ಮಾಯದ ಪ್ರಪಂಚಕ್ಕೆ ಬರ್ಬೇಕಾಗುತ್ತೆ. ಆದ್ರೆ ಸ್ವಲ್ಪ ಆತ್ಮಗಳು ಈ ಪ್ರಪಂಚಕ್ಕೆ ಬರ್ದಿರ ಭೂಮಿಯಲ್ಲೇ ವಾಸ ಮಾಡ್ತಿದಾವೆ. ಅವು ನೋಡೋದಕ್ಕೆ ಮಾನವರಾಗಿ ಅಲ್ಲಿ ವಾಸ ಮಾಡ್ತಿರ್ತವೆ. ಬಟ್ ಅದನ್ನ ಇರಿಟೇಟ್ ಮಾಡಿದಾಗ ಮಾತ್ರ ಅದರ ನಿಜವಾದ ರೂಪಕ್ಕೆ ಬರ್ತವೆ. ಅವುಗಳನ್ನ ನಾವು ಡೆಟೋಸ್ ಅಂತ ಕರಿತೀವಿ ಅಂತ ಹೇಳ್ತಾಳೆ. ನಿಕ್ಕಿಗೆ ಒಂದು ಡೌಟ್ ಬಂದು ಕೇಳ್ತಾನೆ, ಎಲ್ಲ ಆತ್ಮಗಳು ಪೋರ್ಟಲ್ ಇಂದ ಬಂದ್ಬಿಡ್ತಾವಲ್ಲ, ಈ ಆತ್ಮಗಳು ಮಾತ್ರ ಹೇಗ್ ತಪ್ಸ್ಕೊಂಡು ಅಂತ.
ನೀನ್ ಕೇಳಿದ ಕ್ವಶನ್ ಕರೆಕ್ಟೇ. ಒಂದು ದಿನಕ್ಕೆ ಎರಡರಿಂದ ಮೂರು ಲಕ್ಷ ಆತ್ಮಗಳು ಸತ್ತೋಗ್ಬಿಟ್ಟು ಈ ಪೋರ್ಟಲ್ ಇಂದ ಬರ್ತವೆ. ಬೈ ಮಿಸ್ ಆಗಿ ಆ ಪೋರ್ಟಲ್ ಇಂದ ತಪ್ಸ್ಕೊಂಡು ಭೂಮಿಗೆ ವಾಪಸ್ ಹೊರಟೋಗಿ ಈ ದೆವ್ವಗಳು ನಾರ್ಮಲ್ ಮನುಷ್ಯರಾಗಿ ಭೂಮಿ ಮೇಲೆ ಜೀವನ ಮಾಡ್ತಿದ್ದಾವೆ ಅಂತ ಹೇಳ್ತಾಳ. ಮಿಲ್ ನಿಕ್ಕನ ಆಫೀಸ್ಗೆ ಕರ್ಕೊಂಡೋಗಿ ಈ ಆಫೀಸಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬ ವ್ಯಕ್ತಿನೂ ಪೊಲೀಸ್ ಆಫೀಸರ್ ಅಂತ ಹೇಳ್ತಾಳ. ನೀನು ಹೊಸದಾಗಿ ಈ ಕೆಲ್ಸಕ್ಕೆ ಬಂದಿದೀಯಲ್ವಾ, ಅದಕ್ಕೆ ನೀನು ಒಬ್ಬರ ಜೊತೆ ಕೆಲಸ ಮಾಡ್ಬೇಕಾಗುತ್ತೆ. ಈ ಕೆಲಸ ಹೇಗ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಅವ್ರನ್ನ ನಿನ್ಗೆ ಪರಿಚಯ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಬೇರೆ ಆಫೀಸರ್ಸ್ ಒಂದು ಡೇಟಾನ ಹಿಡ್ಕೊಂಡು ಜೈಲಿಗೆ ಹಾಕೋದಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಡೇಟಾ ತಪ್ಪಿಸ್ಕೊಂಡು ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ಡೇಟಾನ ಒಬ್ಬ ವ್ಯಕ್ತಿ ಗನ್ನಿಂದ ಶೂಟ್ ಮಾಡಿ ಅದನ್ನ ಸಾಯಿಸ್ಬಿಡ್ತಾನೆ. ಅದು ಯಾರು ಅಲ್ಲ, ನಮ್ಮ ಹೀರೋ ಜೊತೆ movie ಸ್ಟಾರ್ಟಿಂಗ್ ಅಲ್ಲಿ ಒಬ್ಬ ವ್ಯಕ್ತಿ ಬಂದಿರ್ತಾನಲ್ಲ ರಾಯ್ ಅಂತ, ಅವನೇ. ಮಿಲ್ ನಿಕ್ನ ರಾಯ್ ಹತ್ರಕ್ಕೆ ಕರ್ಕೊಂಡ್ ಬಂದು, ರಾಯ್ ನಿಕ್ಕಿನ ಮೇಲೆ ಇದೇ ಆಫೀಸಲ್ಲಿ ಕೆಲಸ ಮಾಡ್ತಾನೆ, ಅವನ್ಗೆ ಕೆಲಸ ಹೇಗ್ ಮಾಡ್ಬೇಕು ಅಂತ ನೀನೇ ಕಲ್ಸ್ಕೊಡ್ಬೇಕು ಅಂತ ಹೇಳ್ತಾಳ. ಇಂಥ ಚಿಕ್ಕ ಹುಡುಗರ್ನೆಲ್ಲ ನಮ್ಮ ಮೇಲೆ ಯಾಕೆ ಹಾಕ್ತೀರಾ, ನಾನು ಒಬ್ಬಂಟಿಯಾಗಿ ಕೆಲಸ ಮಾಡ್ಬೇಕು, ನಾನು ಒನ್ ಅಂಡ್ ಓನ್ಲಿ ಕಿಂಗ್ ಅಂತ ರಾಯ್ ಹೇಳ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ರಾಯ್ ಮಿಲ್ನ ಪಟಾಯಿಸ್ಬೇಕು ಅಂತ ನೋಡ್ತಿರ್ತಾನೆ. ಅಷ್ಟೊಂದು ಬಿಲ್ಡಪ್ ಕೊಡೋದಕ್ಕೆ ಹೋಗ್ಬೇಡ ರಾಯ್, ನಿನಗೆ ವಿಧಿ ಇಲ್ಲ, ನೀನೇ ಅವನ್ಗೆ ಟ್ರೈನಿಂಗ್ ಕೊಡ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ರಾಯ್ ನಿಕ್ನ ಆಫೀಸಲ್ಲಿರೋ ಒಂದು ವಾಶ್ರೂಮ್ಗೆ ಕರ್ಕೊಂಡೋಗಿ ಫ್ಲಶ್ ನ ಆನ್ ಮಾಡ್ತಾನೆ. ನೆಕ್ಸ್ಟ್ ಸೆಕೆಂಡ್ಗೆ ಅವರು ಭೂಮಿಯಲ್ಲಿ ಇರ್ತಾರೆ. ನಿಕ್ಕು ಭೂಮಿಯಲ್ಲಿ ಸತ್ತೋಗ್ಬಿಟ್ಟಿರ್ತಾನಲ್ವಾ, ಅವನ ಅಂತ್ಯಕ್ರಿಯೆಗಳು ನಡೆಯೋ ಒಂದು ಪ್ಲೇಸ್ಗೆ ಬರ್ತಾನೆ. ಅಲ್ಲಿ ಇವನ ಹೆಂಡತಿಯಾಗಿ ಪೊಲೀಸರು ಎಲ್ಲರನ್ನು ಒಂದೇ ನಂಬ್ತಿರ್ತಾರೆ. ನಿಕ್ನ ಆ ಮತ್ತು ಪದಾರ್ಥದ ಗ್ಯಾಂಗ್ ಅಲ್ಲಿರೋ ಒಬ್ಬ ವ್ಯಕ್ತಿ ಸಾಯಿಸ್ಬಿಟ್ಟಿದ್ದಾನೆ ಅಂತ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ನಿಕ್ಕನ ಸಾಯಿಸಾಕಿರೋ ನಿಜವಾದ ವ್ಯಕ್ತಿಯಾಗಿರುವ ಇವನ ಫ್ರೆಂಡ್ ಬಾಬಿ ಇವನ ಹೆಂಡತಿ ಹತ್ರಕ್ಕೆ ಹೋಗಿ ನಿನ್ನ ಗಂಡ ಸತ್ತೋಗಿರೋದಕ್ಕೆ ನನಗೆ ತುಂಬಾ ಬಾಧೆ ಆಗ್ತಿದೆ ಅಂತ ಕಮಲಾಸನ್ ತರ ನಾಟಕ ಮಾಡ್ತಿರ್ತಾನೆ. ಇದನ್ನ ನೋಡಿ ನಿಕ್ಕಿಗೆ ತುಂಬಾ ಕೋಪ ಬರುತ್ತೆ. ಇದೇ ಒಂದು ಟೈಮಲ್ಲಿ ರಾಯ್ ಒಂದು ಮಾತು ಹೇಳ್ತಾನೆ, ನೀನೇ ಮೇಲೋ ಸ್ವಾಮಿ ಒಂದು ಬುಲೆಟ್ಗೆ ಸತ್ತೋಗ್ಬಿಟ್ಟಿದ್ಯಾ, ನಾನು ನನ್ನ ಕಾಲದಲ್ಲಿ ಕೌಬಾಯ್ ಆಗಿ ಕೆಲಸ ಮಾಡ್ತಿದ್ದೆ, ನನ್ನ ಫ್ರೆಂಡ್ ಸಹ ನನ್ನನ್ನ ಮೋಸ ಮಾಡಿ ಸಾಯಿಸ್ಬಿಟ್ಟ, ನನ್ನ ದೇಹನ ನರಿಗಳು ಎತ್ಕೊಂಡೋಗಿ ಕಚ್ಚಿ ಕಚ್ಚಿ ತಿಂದ್ವು ಅಂತ ಹೇಳ್ತಿರ್ತಾನೆ. ಅಲ್ಲಿಗೆ ಬಂದಿರೋ ಇವನ ಹೆಂಡತಿ ಫ್ಯೂನರಲ್ ಮುಗಿಸ್ಕೊಂಡು ಹೋಗ್ತಾ ಇರೋ ಒಂದು ಟೈಮಲ್ಲಿ ಹೆಂಡತಿನ ಮಾತಾಡ್ಬೇಕು ಅಂತ ನಿಕ್ ಹೆಂಡತಿ ಹತ್ರಕ್ಕೆ ಹೋಗಿ ಹೆಂಡತಿನ ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಬಟ್ ಹೆಂಡತಿ ಮಾತ್ರ ಕೋನೆರತ್ತು ಅನ್ನೋ ಟೈಪ್ ಅಲ್ಲಿ ನೋಡ್ತಿರ್ತಾಳೆ. ಯಾಕಂದ್ರೆ ನಿಕ್ಕಿ ಇವಾಗ ನೋಡೋದಕ್ಕೆ ಒಬ್ಬ ಮುದುಕ ತರ ಕಾಣ್ತಿರ್ತಾನೆ. ಅದಕ್ಕೆ ಆ ಹುಡುಗಿ ಕಂಡಿಡಿದ್ದೀರಾ, ಯಾರೋ ನೀನು, ನಿನ್ಗೇನ್ ಬೇಕು ಅನ್ನೋ ರೀತಿಯಲ್ಲಿ ನೋಡ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ನಿಕ್ ರಾಯ್ ಹತ್ರ ಬಂದು ನನ್ನ ಹೆಂಡತಿಯಾಗಿ ಪೊಲೀಸರು ನನ್ನನ್ನು ಯಾಕೆ ಕಂಡುಹಿಡಿಯೋದಕ್ಕೆ ಆಗ್ತಿಲ್ಲ ಅಂತ ಕೇಳ್ತಾನೆ. ಓಹ್, ನಿನ್ಗಿನ್ನ ಗೊತ್ತಿಲ್ವಲ್ಲ, ಪ್ರಕೃತಿಗೆ ವಿರುದ್ಧವಾಗಿ ನಾವು ಕೆಲಸ ಮಾಡ್ತಿದೀವಿ, ಹಾಗಂತ ಹೇಳ್ಬಿಟ್ಟು ನಾವು ನಿಜವಾಗಿ ಬಂದು ಇಲ್ಲಿ ಕೆಲಸ ಮಾಡ್ತಿಲ್ಲ, ಆತ್ಮಗಳು ಮಾತ್ರ ನಮ್ಮದು, ಬಾಡಿ ಬೇರೆಯವ್ರದಂತ ಹೇಳಿ ಅವನ ಐಡಿ ಅವನಿಗೆ ಕೊಡ್ತಾನೆ. ನಿಕ್ಕಿ ಇವಾಗ ಭೂಮಿಯಲ್ಲಿ ಒಬ್ಬ ಮುದುಕ ತರ ಕಾಣ್ತಿರ್ತಾನೆ. ಮತ್ತೆ ನಿಕ್ ರಾಯ್ ಐಡಿ ಚೆಕ್ ಮಾಡಿದಾಗ ರಾಯ್ ಇವಾಗ ಭೂಮಿಯಲ್ಲಿ ನೋಡೋದಕ್ಕೆ ಹಾಟ್ ಹುಡುಗಿ ತರ ಕಾಣ್ತಿರ್ತಾಳೆ. ಏ ಇದು ಅನ್ಯಾಯ, ನನಗ್ ಮಾತ್ರ ಈ ಮುದುಕನ್ ಬಾಡಿ ಕೊಟ್ಬಿಟ್ಟು ನೀನು ಹುಡುಗಿ ತರ ಇರೋದು ಅನ್ಯಾಯ ಅಂತ ನಿಕ್ ರಾಯ್ನ ಕೇಳ್ತಾನೆ. ನೋಡೋಣ ಬಿಡು, ನಿನ್ ಟೈಮ್ ಚೆನ್ನಾಗಿದ್ರೆ ಮತ್ತೆ ಬೇರೆ ಬಾಡಿಗೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿ ಇವರಿಬ್ರು ಹೀಗೆ ಮಾತಾಡ್ಕೊಂಡು ಒಂದು ಪ್ಲೇಸ್ಗೆ ಹೋಗ್ತಾರೆ. ಇವರಿಬ್ರು ಇವಾಗ ಒಂದು ಹೋಟೆಲ್ ಅಲ್ಲಿ ಡೆಟಾನ ಹಿಡ್ಕೊಳ್ಳೋದಕ್ಕೆ ಬಂದಿರ್ತಾರೆ. ರಾಯ್ ಅವನ ಡಿಕ್ಕಿನ ಓಪನ್ ಮಾಡಿ ಒಂದು ಫುಡ್ ಪ್ಯಾಕೆಟ್ಸ್ ನ ಎತ್ಕೊಂತಾನೆ. ಅದನ್ನ ನೋಡಿ ನಿಕ್ಕಿಗೆ ಡೌಟ್ ಬಂದು ಈ ಫುಡ್ ಪ್ಯಾಕೆಟ್ಸ್ ಇಂದ ಡೆಟಾನ ಹೇಗೆ ಹಿಡ್ಕೊಂತೀವಿ ಅಂತ ಕೇಳ್ತಾನೆ. ಹೇ ಜೂನಿಯರ್, ಇದೆಲ್ಲ ನಿನಗೆ ಗೊತ್ತಾಗಲ್ಲ, ನಾನ್ ಮಾಡೋದನ್ನ ಮಾತ್ರ ನೋಡು, ಆವಾಗ ನಿನಗೆ ಅರ್ಥ ಆಗುತ್ತೆ ಅಂತ ಹೋಟೆಲ್ ಒಳಗಡೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಒಂದು ಗಿಡ ಒಣಗೋಗಿರೋದನ್ನ ನೋಡಿ, ನೋಡು ಈ ದೆವ್ವಗಳಿಂದ ಬಿಡುಗಡೆಯಾಗಿರುವ ನೆಗೆಟಿವ್ ಎನರ್ಜಿಯಿಂದ ನೇಚರ್ಗೆ ಅಪಾಯ ಆಗೈತೆ ಅಂತ ಹೇಳ್ತಾನೆ. ಆ ಡೆಟಾನ ಹಿಡ್ಕೊಳ್ಳೋದಕ್ಕೆ ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕಾಗುತ್ತೆ. ಇವರಿಬ್ರು ಲಿಫ್ಟ್ ಅಲ್ಲಿ ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ರಾಯ್ ನಿಕ್ಗೆ ಬುಲೆಟ್ಸ್ ನ ಕೊಟ್ಟು, ಈ ಬುಲೆಟ್ಸ್ ನ ಸೋಲ್ ಕಿಲ್ಲರ್ ಅಂತ ಕರಿತೀವಿ, ಈ ಬುಲೆಟ್ಸ್ ಮಾನವರಿಗೆ ಬಿದ್ರೆ ಏನೂ ಆಗೋದಿಲ್ಲ, ಬಟ್ ಡೆಟೋಸ್ಗೆ ದೆವ್ವಗಳಿಗೆ ಬಿದ್ರೆ ಅವು ಸರ್ವನಾಶ ಆಗ್ತವೆ ಅಂತ ಹೇಳ್ತಾನೆ. ಇನ್ನೊಂದು ವಿಷಯ ಗಮನದಲ್ಲಿ ಇಟ್ಕೊ, ನಾವು ಮನುಷ್ಯರಲ್ಲ ಅಂತ ಹೇಳ್ತಾನೆ. ಸ್ಟ್ಯಾನ್ಲಿ, ನೀನ್ ಆಚೆಗಡೆಗೆ ಬಾ, ನೀನು ಸತ್ತಿದೆಯೋ ಇಲ್ಲ ಬದುಕಿದೆಯೋ ಅಂತ ನೋಡೋದಕ್ಕೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಬಂದಿದೀವಿ ಅಂತ ಅವನ ಹತ್ರ ಮಾತಾಡಿ ಒಳಗಡೆಗೆ ಹೋಗಿ ಕುತ್ಕೊಂಡು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಒಂದು ಕಡೆ ರಾಯಿ ಅವನ ತಂದಿರೋ ಒಂದು ಫುಡ್ ಪಾರ್ಸಲ್ ನ ಓಪನ್ ಮಾಡಿ ತಿಂತಾ ಇದ್ರೆ, ಇನ್ನೊಂದು ಕಡೆ ನಿಕ್ ಸ್ಟ್ಯಾನ್ಲಿಗೆ ಕ್ವಶನ್ಸ್ ಕೇಳ್ತಿರ್ತಾನೆ. ಅದೇನೋ ದೊಡ್ಡ ಇನ್ವೆಸ್ಟಿಗೇಷನ್ಸ್ ಕ್ವಶನ್ಸ್ ಅಲ್ಲ, ಪಾಲಕ್ ಪನ್ನೀರ್ ತಿಂತೀಯಾ, ಚಿಕನ್ ಟಿಕ್ಕಾ ತಿಂತೀಯಾ ಇಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಟ್ಯಾನ್ಲಿಗೆ ಪಾಲಕ್ ಪನ್ನೀರು ಚಿಕನ್ ಟಿಕ್ಕಾ ತಿನ್ನೋದಂದ್ರೆ ಇಷ್ಟ ಇರೋದಿಲ್ಲ. ಅದೇ ಕ್ವಶನ್ಸ್ ನ ರಿಪೀಟ್ ಅಲ್ಲಿ ನಿಕ್ ಕೇಳೋದ್ರಿಂದ ಅವನಿಗೆ ತುಂಬಾ ಕೋಪ ಬಂದು ಅವನ ಡೆಟೋ ರೂಪ ಆಚೆಗಡೆಗೆ ಬರುತ್ತೆ. ಆ ಡೆಟೋ ಇವರಿಬ್ಬರ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿಂದ ತಪ್ಸ್ಕೊಂತ ಇರೋ ಒಂದು ಟೈಮ್ ಅಲ್ಲಿ ಅದು ಇಷ್ಟು ದಿನಗಳಿಂದ ಕಲೆಕ್ಟ್ ಮಾಡಿರೋ ಒಂದು ಬಂಗಾರದ ಕಾಯಿನ್ಸ್ ನ ಬಾಯೊಳಗಡೆಗೆ ಹಾಕೊಂಡು ನುಂಗಾಕ್ಬಿಟ್ಟು ಆ ಬಿಲ್ಡಿಂಗ್ ಮೇಲೆಯಿಂದ ಕೆಳಗಡೆಗೆ ಧುಮುಕ್ ಬಿಡುತ್ತೆ. ನಿಕ್ಕು ವಿಂಡೋ ಇಂದ ಆ ಡೆಟೋನ ನೋಡಿ ಅದು ಇಷ್ಟು ಮೇಲೆಯಿಂದ ಕೆಳಗಡೆಗೆ ಬಿದ್ರು ಅದಕ್ಕೆ ಏನೂ ಆಗ್ಲಿಲ್ಲ ಅಂತ ನೋಡ್ತಿರ್ತಾನೆ. ಇದೇ ಒಂದು ಟೈಮ್ ಅಲ್ಲಿ ರಾಯ್ ಹಿಂದ್ಗಡೆಯಿಂದ ಬಂದು ನಾವು ಮನುಷ್ಯರಲ್ಲ ಅಂತ ಅವನನ್ನ ಕೆಳಗಡೆಗೆ ತಳ್ಬಿಡ್ತಾನೆ. ಇಬ್ರುನು ಅಷ್ಟು ಮೇಲೆಯಿಂದ ಬಂದು ಡೆಟೋ ಮೇಲೆ ಬೀಳ್ತಾರ. ನಿಕ್ಕು ಆ ಡೆಟೋನ ಹೊಡಿತಾ ಇರೋ ಒಂದು ಟೈಮ್ ಅಲ್ಲಿ ಅದ್ರ ಬಾಯಲ್ಲಿರೋ ಒಂದು ಗೋಲ್ಡ್ ಕಾಯಿನ್ಸ್ ಕೆಳಗಡೆಗೆ ಬಿದ್ದೋಗ್ಬಿಡ್ತಾವೆ. ನಿಕ್ಕು ಬಿದ್ದೋಗಿರೋ ಒಂದು ಗೋಲ್ಡ್ ಕಾಯಿನ್ಸ್ ನ ಎತ್ಕೊಂಡು ಶಾಕ್ ಅಲ್ಲಿ ನೋಡ್ತಿರ್ತಾನೆ. ಯಾಕಂದ್ರೆ ಇವನು movie ಸ್ಟಾರ್ಟಿಂಗ್ ಅಲ್ಲಿ ಗೋಲ್ಡ್ ಕಾಯಿನ್ಸ್ ನ ಇವನ ಗಾರ್ಡನ್ ಅಲ್ಲಿ ಬಚ್ಚಿಕಿರ್ತಾನಲ್ವಾ, ಆ ಗೋಲ್ಡ್ ಕಾಯಿನ್ಸ್ ನೋಡೋದಕ್ಕೆ ಇದೇ ತರ ಇರ್ತಾವೆ. ಇವನು ಆ ಗೋಲ್ಡ್ ಕಾಯಿನ್ಸ್ ನ ಶಾಕ್ ಅಲ್ಲಿ ನೋಡ್ತಾ ಇರೋ ಒಂದು ಟೈಮ್ ಅಲ್ಲಿ ಡೆಟೋ ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರುತ್ತೆ. ಇದೇ ಟೈಮ್ ಅಲ್ಲಿ ರಾಯ್ ಅವನ ಹತ್ರ ಇರೋ ಒಂದು ಸೋಲ್ ಕಿಲ್ಲರ್ ಬುಲೆಟ್ಸ್ ಇಂದ ಈ ಡೆಟೋ ಮೇಲೆ ಶೂಟ್ ಮಾಡಿ ಅದನ್ನ ನಾಶ ಮಾಡಾಕ್ತಾನೆ. ಮೊದ್ಲೇ ರಾಯಿ ಏನಾದ್ರೂ ಕೆಲಸ ಮಾಡಿದ್ರು ಅವನು ಒಬ್ಬಂಟಿಯಾಗಿ ಕೆಲಸ ಮಾಡ್ತಿರ್ತಾನೆ. ಈ ಗುಂಪಲ್ಲಿ ಕೆಲಸ ಮಾಡೋದು ಅವನಿಗೆ ಇಷ್ಟ ಇರೋದಿಲ್ಲ. ನೋಡು ನಿಕ್, ಇನ್ಮೇಲೆ ನನ್ ಜೊತೆಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ನೀನು ಶ್ರದ್ಧೆಯಿಂದ ಕೆಲಸ ಮಾಡ್ಬೇಕು. ಇನ್ ಸ್ವಲ್ಪ ಹೊತ್ತು ನಾನು ಲೇಟ್ ಮಾಡಿದಿದ್ರೆ ಆ ಡೆಟೋ ನಿನ್ ಮೇಲೆ ಅಟ್ಯಾಕ್ ಮಾಡೋದು ಅಂತ ನಿಕ್ನ ಬೈತಾನೆ. ಏನೋ ಇವಾಗ ನನ್ನನ್ನ ಬೈತಾ ಇದೀಯಾ, ಅಷ್ಟೊಂದು ದೊಡ್ಡ ಬಿಲ್ಡಿಂಗ್ ಇಂದ ಕೆಳಗಡೆಗೆ ನನ್ನನ್ನ ದಬ್ಬಿಟ್ಟೆ, ನನಗೇನಾದ್ರೂ ಆಗಿದ್ದಿದ್ರೆ ನೀನೇನಾದ್ರೂ ನೋಡ್ಕೊಂತಿದ್ದೆ ಅಂತ ಕೇಳ್ತಾನೆ. ನಾವಿಬ್ರು ನಿಜವಾದ ಮನುಷ್ಯರಲ್ಲ, ಅಷ್ಟೊಂದು ಮೇಲೆಯಿಂದ ಕೆಳಗಡೆಗೆ ಬಿದ್ರೂನು ನಮ್ಗೇನು ಆಗಲ್ಲ ಅಂತ ಒಂದೇ ಒಂದು ರೀಸನ್ಗೆ ನಿನ್ನನ್ನ ಕೆಳಗಡೆಗೆ ದಬ್ಬದೆ ಅಂತ ಹೇಳ್ತಾನೆ. ಓ ಹಾಗ ಏನು ಆಗಲ್ಲ ತಾನೆ ಅಂತ ಹೇಳಿ ನಿಕ್ ರಾಯ್ನ ಎತ್ತಿ ಒಂದು ಬಸ್ ಕೆಳಗಡೆಗೆ ಎಸೆದ್ ಬಿಡ್ತಾನೆ. ಇದರಿಂದ ರಾಯ್ ಯಾವಾಗ್ಲೂ ಹಾಕೊಂತ ಇರೋ ಒಂದು ಹ್ಯಾಟು ಹೆಗರೋಗ್ಬಿಡುತ್ತೆ. ರಾಯ್ಗೆ ತುಂಬಾ ಕೋಪ ಬರುತ್ತೆ. ನೀನು ನನ್ನನ್ನ ಬಸ್ ಕೆಳಗಡೆಗೆ ಎತ್ತಿ ಬಿಸಾಕಿದ್ದಕ್ಕೆ ನನಗೆ ಕೋಪ ಬರ್ಲಿಲ್ಲ, ನಾನು ತುಂಬಾ ವರ್ಷಗಳಿಂದ ಭದ್ರವಾಗಿ ನೋಡ್ಕೊಂತ ಇರೋ ಒಂದು ನನ್ನ ಪ್ರೀತಿಯ ಹ್ಯಾಟ್ ಕಳ್ದೋಗ್ಬಿಟ್ಟೈತೆ, ಇದಕ್ಕೆ ನಾನು ನಿನ್ನನ್ನ ಕ್ಷಮಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವರು ಕಲೆಕ್ಟ್ ಮಾಡಿರೋ ಒಂದು ಬಂಗಾರನ ಅವರ ಆಫೀಸ್ಗೆ ಹೋಗಿ ಅವರ ಸ್ಟೋರ್ ರೂಮ್ ಅಲ್ಲಿ ಭದ್ರವಾಗಿ ಲಾಕ್ ಮಾಡ್ತಾರೆ. ಆ ಗೋಲ್ಡ್ ಕಾಯಿನ್ಸ್ ನ ನೋಡಿ ನಿಕ್ಕಿಗೆ ಅವನ ಫ್ರೆಂಡ್ ಆಗಿರುವ ಬಾಬಿ ಮೇಲೆ ಸ್ವಲ್ಪ ಡೌಟ್ ಬರುತ್ತೆ. ಇದೇ ಒಂದು ಗೋಲ್ಡ್ ಕಾಯಿನ್ಸ್ ಗೋಸ್ಕರ ನನ್ನ ಫ್ರೆಂಡ್ ನನ್ನನ್ನ ಹತ್ಯೆ ಮಾಡ್ದ ಅಂತ ಹೇಳ್ಬಿಟ್ಟು ರಾಯ್ ಹತ್ರ ಹೋಗಿ ಸ್ವಲ್ಪ ಹೈಸ್ ಮಾಡ್ತಾನೆ. ನೀವು ನ್ಯಾಯ ಧರ್ಮಗೋಸ್ಕರ ಹೋರಾಡ್ತೀರಾ, ಈ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ನೀವೇ ಕಿಂಗ್, ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ನನ್ನ ಫ್ರೆಂಡ್ ಇದೇ ಒಂದು ಬಂಗಾರದ ಕಾಯಿನ್ಸ್ ಗೋಸ್ಕರ ನನ್ನನ್ನ ಹತ್ಯೆ ಮಾಡ್ದ ಅಂತ ಹೇಳ್ತಾನೆ. ರಾಯ್ ಇದಕ್ಕೆ ಕನ್ವಿನ್ಸ್ ಆಗಿ ಅವನನ್ನ ಭೂಮಿಗೆ ಕರ್ಕೊಂಡು ಹೋಗ್ತಾನೆ. ರಾಯ್ಗೆ ಭೂಮಿಯಲ್ಲಿ ಒಂದು ಡೇಟಾ ಇನ್ಫಾರ್ಮರ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಅದು ಒಂದು ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ. ರಾಯ್ಗೆ ಬೇಕಾಗಿರೋ ಒಂದು ಇನ್ಫಾರ್ಮೇಶನ್ ಡೇಟಾ ಕೊಡ್ತಾ ಇರುತ್ತೆ. ಅದಕ್ಕೆ ರಾಯ್ ಅದನ್ನ ಏನು ಮಾಡ್ತೀರಾ ಭೂಮಿಯಲ್ಲಿ ಬದುಕೋದಕ್ಕೆ ಅವಕಾಶ ಮಾಡ್ಕೊಟ್ಟಿರ್ತಾನೆ. ಆ ಸ್ಟೇಡಿಯಂ ಅಲ್ಲಿ ವರ್ಕ್ ಮಾಡೋ ವ್ಯಕ್ತಿ ಹತ್ರಕ್ಕೆ ಹೋಗ್ಬಿಟ್ಟು ಈ ಗೋಲ್ಡ್ ಕಾಯಿನ್ಸ್ ನ ತೋರಿಸಿ ಇದ್ರ ಬಗ್ಗೆ ನಿನ್ಗೇನಾದ್ರೂ ಐಡಿಯಾ ಐತಾ ಅಂತ ಕೇಳ್ತಾನೆ. ಆ ಗೋಲ್ಡ್ ಕಾಯಿನ್ಸ್ ನ ನೋಡಿ, ಸರ್ ನನ್ಗೆ ಇದ್ರ ಬಗ್ಗೆ ಏನು ಐಡಿಯಾ ಇಲ್ಲ, ಇದನ್ನ ನಾನು ನೋಡ್ತಾ ಇರೋದು ಫಸ್ಟ್ ಟೈಮ್ ಅಂತ ಆ ವ್ಯಕ್ತಿ ಹೇಳ್ತಾನೆ. ಇವರಿಬ್ರು ಅಲ್ಲಿಂದ ಬಂದ್ಮೇಲೆ ಕಾರಲ್ಲಿ ಕೂತ್ಕೊಂಡಿರುವಾಗ ನಿಕ್, ರಾಯ್ ನನ್ಗೆ ಯಾಕೋ ಆ ವ್ಯಕ್ತಿ ಹೇಳ್ತಾ ಇರೋದು ಸುಳ್ಳು ಅಂತ ಅನ್ಸ್ತೈತೆ, ಸ್ವಲ್ಪ ಹೊತ್ತು ಇಲ್ಲೇ ವೆಯ್ಟ್ ಮಾಡೋಣ ಅಂತ ಕಾರಲ್ಲಿ ವೆಯ್ಟ್ ಮಾಡ್ತಾರ. ನಿಕ್ಕಿಗೆ ಬಂದಿರೋ ಒಂದು ಡೌಟ್ ಕರೆಕ್ಟ್. ಸ್ವಲ್ಪ ಸಮಯ ಕಳೆದ ಮೇಲೆ ಆ ಸ್ಟೇಡಿಯಂ ಅಲ್ಲಿ ವರ್ಕ್ ಮಾಡೋ ವ್ಯಕ್ತಿ ಒಂದು ಗೋಲ್ಡ್ ಕಾಯಿನ್ ಎತ್ಕೊಂಡ್ ಬಂದು ಯಾರನ್ನೋ ಮೀಟ್ ಆಗ್ತಾನೆ. ಅದು ಯಾರು ಅಲ್ಲ, ನಮ್ಮ ನಿಕ್ನ ಸಾಯಿಸ್ಬಿಟ್ಟಿರ್ತಾನಲ್ಲ ಬಾಬಿ ಅವನೇ. ಆ ಸ್ಟೇಡಿಯಂ ಅಲ್ಲಿ ವರ್ಕ್ ಮಾಡೋ ಒಂದು ಡೆಟೋ ಬಾಬಿಗೆ ಒಂದು ಗೋಲ್ಡ್ ಕಾಯಿನ್ ಕೊಡ್ತಾನೆ. ಇದನ್ನ ನೋಡಿ ರಾಯ್ ಹಾಗೆ ನಿಕ್ಕಿಗೆ ಇಲ್ಲೇನೋ ಕಿತಾಪತಿ ನಡೀತೈತೆ, ಈ ಗೋಲ್ಡ್ ಕಾಯಿನ್ ಗೆ ಸಂಬಂಧಪಟ್ಟ ಏನೋ ಒಂದು ಮಾಫಿಯಾ ನಡೀತೈತೆ ಅಂತ ಹೇಳ್ಬಿಟ್ಟು ಬಾಬಿನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಆ ಗೋಲ್ಡ್ ಕಾಯಿನ್ಸ್ ಕಿತಾಪತಿನ ನೋಡಿ ರಾಯ್ಗೆ ಈ ಕೇಸ್ ಮೇಲೆ ತುಂಬಾ ಇಂಟ್ರೆಸ್ಟ್ ಬೀಳುತ್ತೆ. ಇನ್ನೊಂದು ಕಡೆ ಈ ಬಾಬಿ ಇವನ ಕಾರ್ನ ಹಾಕೊಂಡು ನಮ್ಮ ನಿಕ್ ಅವರ ಹೆಂಡತಿ ಮನೆಗೆ ಹೋಗ್ತಾನೆ. ಹೀರೋ ಬಚಿಕಿರ್ತಾನಲ್ವಾ, ಆ ಬಂಗಾರದ ಕಾಯಿನ್ಸ್ ನ ಆ ಗಾರ್ಡನ್ ಅಲ್ಲಿ ಅವರ ಹೆಂಡತಿಗೆ ತೋರಿಸ್ತಾನೆ. ಅದನ್ನ ನೋಡಿ ನನ್ನ ಗಂಡ ಒಬ್ಬ ಕರೆಕ್ಟೆಡ್ ಆಫೀಸರ್ ಅಂತ ಅನ್ಕೊಂತಾಳೆ. ಇನ್ನೊಂದು ಕಡೆ ಇದನ್ನೆಲ್ಲ ನೋಡ್ತಾ ಇರೋ ರಾಯಿ ಈ ಬಂಗಾರದ ಕಾಯಿನ್ಸ್ ನಿನ್ನ ಗಾರ್ಡನ್ ಅಲ್ಲಿ ಬಚ್ಚಿಕಿರೋದಕ್ಕೆ ಕಾರಣ ಏನು ಅಂತ ಕೇಳ್ತಾನೆ. ಇದು ನನ್ನ ಫ್ರೆಂಡ್ ಆಗಿರುವ ಬಾಬಿನೇ ಅವತ್ತು ರಾತ್ರಿ ಮತ್ತು ಪದಾರ್ಥಗಳ ಡೀಲಿಂಗ್ ನಡೀತೈತೆ ಅಂತ ಅಲ್ಲಿಗೆ ಕರ್ಕೊಂಡೋದ. ಅಲ್ಲಿ ನಮ್ಗೆ ಈ ಬಂಗಾರದ ಕಾಯಿನ್ಸ್ ಸಿಕ್ಕಿದ್ವು. ಅತಿಯಾಸೆಯಿಂದ ಈ ಬಂಗಾರದ ಕಾಯಿನ್ಸ್ ನ ಮಾರಾಕ್ ಬಿಟ್ರೆ ನಾವು ಶ್ರೀಮಂತರಾಗ್ಬೋದು ಅಂತ ಈ ಬಂಗಾರದ ಕಾಯಿನ್ಸ್ ನ ನಾನು ಇಲ್ಲಿ ಬಚ್ಚಿಕ್ಕಿದ್ದೆ. ಮತ್ತೆ ನನ್ನ ಹೆಂಡತಿ ಹತ್ರ ನಾನು ಮಾತಾಡಿದಾಗ ಈ ಬಂಗಾರದ ಕಾಯಿನ್ಸ್ ನನಗೆ ಬೇಡ ಅಂತ ಮೇಲಾಧಿಕಾರಿಗಳಿಗೆ ಕೊಟ್ಬಿಡೋಣ ಅಂತ ನನ್ನ ಫ್ರೆಂಡ್ಗೆ ಹೇಳ್ದೆ. ಅದಕ್ಕೆ ಪ್ರತಿಫಲವಾಗಿ ಇವಾಗ ನಾನು ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ನಿಕ್ ರಾಯ್ಗೆ ಹೇಳ್ತಾನೆ. ಇದೇ ಟೈಮಲ್ಲಿ ಬಾಬಿ ಅಲ್ಲಿರೋ ಒಂದು ಬಂಗಾರದ ಕಾಯಿನ್ಸ್ ನ ಎತ್ಕೊಂಡು ಹೊರಟೋಗ್ತಾ ಇರೋದನ್ನ ನೋಡಿ ಅವನನ್ನ ಮತ್ತೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಬಾಬಿ ಒಂದು ಏರ್ಪೋರ್ಟ್ ಗೆ ಹೋಗಿ ಅಲ್ಲಿ ಒಬ್ಬ ವ್ಯಕ್ತಿಗೆ ಇವನ ಹತ್ರ ಇರೋ ಒಂದು ಎಲ್ಲ ಬಂಗಾರದ ಕಾಯಿನ್ಸ್ ನ ಕೊಡ್ತಾನೆ. ಆ ವ್ಯಕ್ತಿ ಆ ಬಂಗಾರದ ಕಾಯಿನ್ಸ್ ನ ಎತ್ಕೊಂಡು ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಈ ಇಬ್ಬರು ಹೋಗಿ ಆ ವ್ಯಕ್ತಿನ ಗನ್ ಪಾಯಿಂಟ್ ಅಲ್ಲಿ ಹಿಡ್ಕೊಂಡು ಒಂದು ಮೀಟ್ ಸ್ಟೋರೇಜ್ ಗೆ ಕರ್ಕೊಂಡು ಹೋಗ್ತಾರೆ. ಇವಾಗ ನೀನು ಈ ಗೋಲ್ಡ್ ಕಾಯಿನ್ಸ್ ನ ಎತ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಆ ವ್ಯಕ್ತಿನ ಬೆದರ್ಸೋದಕ್ಕೆ ನೋಡ್ತಾರೆ ಇವರಿಬ್ರು. ಆದ್ರೆ ಆ ವ್ಯಕ್ತಿ ಇವರಿಬ್ರನ್ನ ನೋಡಿ ಬೆದರ್ದಿರ ಅವನ ನಿಜವಾದ ರೂಪ ಆಗಿರುವ ಡೆಟೋ ರೂಪಕ್ಕೆ ಬರ್ತಾನೆ. movie ಸ್ಟಾರ್ಟಿಂಗ್ ಅಲ್ಲಿ ಇದೇ ಗೋಸ್ಟ್ ಮಾನ್ಸ್ಟರ್ ನ ಇವರಿಬ್ರು ಬೇಟೆ ಆಡ್ತಿರ್ತಾರೆ. ಈ ಗೋಸ್ಟ್ ಇವರಿಬ್ಬರಿಂದ ತಪ್ಸ್ಕೊಳ್ಳೋದಕ್ಕೆ ಪಬ್ಲಿಕ್ ಪ್ರಾಪರ್ಟಿನೆಲ್ಲ ಸರ್ವನಾಶ ಮಾಡಿ ಅಲ್ಲಿರೋ ಸ್ವಲ್ಪ ಜನನ ಹತ್ಯೆ ಮಾಡ್ಬಿಟ್ಟು ಇವರಿಬ್ಬರಿಂದ ತಪ್ಸ್ಕೊಳ್ಳೋದಕ್ಕೆ ನೋಡ್ತಾ ಇರುತ್ತೆ. ಇವರಿಬ್ರು ಆ ಗೋಸ್ಟ್ ನ ಹಿಡ್ಕೊಳ್ಳೋದಕ್ಕೆ ತುಂಬಾನೇ ಸಾಹಸ ಮಾಡ್ತಾರೆ. ಬಟ್ ಲಾಸ್ಟ್ ಗೆ ಆ ಗೋಸ್ಟ್ ಇವರಿಬ್ಬರಿಂದ ತಪ್ಸ್ಕೊಂಡು ಓಡೋಗ್ಬಿಡುತ್ತೆ. ಮತ್ತೆ ಇವರಿಬ್ರು ಸೇರಿ ಅವರ ಆಫೀಸ್ಗೆ ಬಂದಾಗ ಅಲ್ಲಿ ಮಿಲ್ಲಿ ಇವರಿಬ್ರಿಗೂ ತುಂಬಾ ವರ್ಷಗಳಿಂದ ಈ ಆರ್ I P D ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಐತೆ ಅಂತ ಮನುಷ್ಯರಿಗೆ ತಿಳಿದಿರೋ ಹಾಗೆ ನೋಡ್ಕೊಂತಾ ಇದ್ವಿ. ನೀವಿಬ್ರು ಮಾಡಿರೋ ಒಂದು ಕಿತಾಪತಿಗೆ ಗೋಸ್ಟ್ಗಳು ಭೂಮಿಯಲ್ಲಿ ತಿರುಗ್ತಾ ಇದ್ದಾವೆ ಅಂತ ಜನರಿಗೆ ಗೊತ್ತಾಗ್ಬಿಟ್ಟೈತೆ ಅಂತ ಹೇಳ್ತಾಳೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಇವರಿಬ್ಬರಿಂದ ಆ ಗೋಸ್ಟ್ ತಪ್ಸ್ಕೊಂಡು ಹೋಗ್ತಾ ಇರೋದನ್ನ ಯಾರೋ ಒಬ್ಬ ವ್ಯಕ್ತಿ ರೆಕಾರ್ಡ್ ಮಾಡಿ ನ್ಯೂಸ್ ಅಲ್ಲಿ ಸ್ಪ್ರೆಡ್ ಮಾಡಾಕ್ಬಿಟ್ಟಿರ್ತಾನೆ ಅಂತ. ಮಿಲ್ಗೆ ಹೈಯರ್ ಅಫಿಷಿಯಲ್ಸ್ ಕಡೆಯಿಂದ ಒಂದು ಲೆಟರ್ ಬರುತ್ತೆ. ಆ ಲೆಟರ್ ನ ನೋಡಿದಾಗೆ ಗೊತ್ತಾಗುತ್ತೆ ಇವರಿಬ್ರು ಚೇಸ್ ಮಾಡ್ತಾ ಇರೋ ಒಂದು gold coins normal gold coins ಅಲ್ಲ ಅಂತ. ಅದನ್ನ ಸ್ಟಾಫ್ ಆಫ್ ಜೆರಿಕಾ ಅಂತ ಕರೀತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಭೂಮಿಯಲ್ಲಿ ಸತ್ತೋಗಿರೋರು ಈ ಒಂದು ಮಾಯದ ಲೋಕಕ್ಕೆ ಬರ್ಬೇಕಂದ್ರೆ ಒಂದು ಪೋರ್ಟಲ್ ಉಪಯೋಗ ಮಾಡ್ಬೇಕು. ಈ ಸ್ಟಾಫ್ ಆಫ್ ಜೆರಿಕಾ ಇಂದ ಆ ಪೋರ್ಟಲ್ಸ್ ನ ರಿವರ್ಸ್ ಮಾಡಬಹುದು. ಅಂದ್ರೆ ಈ ಮಾಯದ ಲೋಕಕ್ಕೆ ಬರ್ತಾ ಇರೋ ಒಂದು ಆತ್ಮಗಳನ್ನ ರಿವರ್ಸ್ ಮಾಡಿ ಅದೇ ಆತ್ಮಗಳನ್ನ ಮತ್ತೆ ಭೂಮಿಗೆ ಕರ್ಕೋಬಹುದು. ಇವಾಗ ಈ ಡೆಟೋಸ್ ಎಲ್ಲ ಸೇರ್ಕೊಂಡು ಅವರ ಆತ್ಮಗಳನ್ನ ಭೂಮಿಗೆ ಕರ್ಕೋಬೇಕು, ಭೂಮಿನ ಸರ್ವನಾಶ ಮಾಡ್ಬೇಕು ಅಂತ ನೋಡ್ತಿದಾವೆ ಅಂತ ಗೊತ್ತಾಗುತ್ತೆ. ಅದು ಅಲ್ಲದೆ ನಾವು ಈ ಸ್ಟಾಫ್ ಆಫ್ ಜೆರಿಕನ ಮುನ್ನೂರು ವರ್ಷಗಳಿಂದಾನೇ ಪೀಸ್ ಪೀಸ್ ಮಾಡಾಕಿದ್ವಿ ಅಂತ ಹೇಳ್ತಾಳೆ. ಇದೇ ಟೈಮಲ್ಲಿ ಹೈಯರ್ ಅಫಿಷಿಯಲ್ಸ್ ಕಡೆಯಿಂದ ಇನ್ನೊಂದು ಲೆಟರ್ ಬರುತ್ತೆ. ಆ ಲೆಟರ್ ಅಲ್ಲಿ ರಾಯ್ ಆಗಿ ನಿಕ್ ಮಾಡಿರೋ ಒಂದು ಕೆಲಸಕ್ಕೆ ಅವರಿಬ್ಬರನ್ನ ಸಸ್ಪೆಂಡ್ ಮಾಡಿ ಅವರ ಆತ್ಮಗಳನ್ನ ನಾಶ ಮಾಡ್ಬೇಕು ಅಂತ ಮೇಲಾಧಿಕಾರಿಗಳಿಂದ ಇವ್ರಿಗೆ ಒಂದು ಆರ್ಡರ್ಸ್ ಬಂದಿರ್ತವೆ. ಹೇಗೋ ನಾನು ಇವಾಗ ಎರಡನೇ ಸತಿ ಸತ್ತೋಗ್ಬಿಡ್ತಾ ಇದ್ದೀನಿ, ಲಾಸ್ಟ್ ಗೆ ನನ್ನ ಹೆಂಡತಿನ ನೋಡ್ಕೊಂಡ್ ಬರ್ತೀನಿ ಅಂತ ನಿಕ್ಕು ಭೂಮಿಗೆ ಬರ್ತಾನೆ. ಲಾಸ್ಟ್ ಟೈಮ್ ಹೆಂಡತಿ ಹತ್ರ ಮಾತಾಡಿ ಹೊಲ್ಟೋಗೋಣ ಅನ್ನೋದಕ್ಕೂ ಇವನ್ಗೆ ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ಈ ಮುದುಕ ಯಾರೋ ಗೊತ್ತಿಲ್ಲ ಮತ್ತೆ ನನ್ನನ್ನ ಫಾಲೋ ಮಾಡ್ಕೊಂಡ್ ಬರ್ತಿದ್ದಾನೆ ಅಂತ ಭಯ ಬಿದ್ದು ಅವರ ಹೆಂಡತಿ ಅಲ್ಲಿಂದ ಹೊಲ್ಟೋಗ್ಬಿಡ್ತಾಳೆ. ರಾಯ್ ಒಂದು ಪ್ಲೇಸ್ ಅಲ್ಲಿ ಕೂತ್ಕೊಂಡು ಮತ್ತೆ ನಾನು ಸತ್ತೋಗ್ಬಿಡ್ತಾ ಇದ್ದೀನಿ ಅಂತ ಬಾಧೆ ಪಡ್ತಾ ಇರೋ ಒಂದು ಟೈಮ್ ಅಲ್ಲಿ ನಿಕ್ ಅಲ್ಲಿಗೆ ಬಂದು ಇವಾಗ ಈ ಕೇಸಿಂದ ನೀವು ಕ್ವಿಟ್ ಆಗ್ತಾ ಇದ್ರ, ಈ ಕೇಸ್ನ ಸಾಲ್ವ್ ಮಾಡ್ಬೇಕು ತಾನೆ ಅಂತ ಪ್ರೇರೇಪಣೆ ಮಾಡ್ತಾನೆ. ಹೈಯರ್ ಅಫಿಷಿಯಲ್ಸ್ ಕಡೆಯಿಂದ ಲೆಟರ್ ಬಂದೈತೆ, ಇವಾಗ ನಾವ್ ಏನ್ ಮಾಡೋದಕ್ಕಾಗುತ್ತೆ ಅಂತ ಕುತ್ಕೊಂಡಿರೋ ಒಂದು ಟೈಮ್ ಅಲ್ಲಿ ನನ್ನ ಫ್ರೆಂಡ್ ಆಗಿರುವ ಬಾಬಿ ಒಂದು ಡೆಟೋ ಅಂತ ನನಗೆ ಡೌಟ್. ಬಟ್ ತುಂಬಾ ವರ್ಷಗಳಿಂದ ನಾವಿಬ್ರು ಒಂದೇ ಹತ್ರ ಜೀವನ ಮಾಡಿದ್ರು ಅವನ ಕಡೆಯಿಂದ ಯಾವುದೇ ನೆಗೆಟಿವ್ ಎನರ್ಜಿ ನಾನು ಅಬ್ಸರ್ವ್ ಮಾಡ್ಲಿಲ್ಲ ಅಂತ ರಾಯ್ಗೆ ಹೇಳ್ತಾನೆ. ಡೆಟೋಸ್ ನೆಗೆಟಿವ್ ಎನರ್ಜಿನ ಕಂಟ್ರೋಲ್ ಮಾಡೋದಕ್ಕೆ ಒಂದು ವಸ್ತು ಐತೆ, ಆ ವಸ್ತುನ ಅವರ ಬಾಡಿಯಲ್ಲಿ ಹಾಕೊಂಡಿದ್ದಾಗ ಅವರ ನೆಗೆಟಿವ್ ಎನರ್ಜಿ ಆಚೆಗಡೆ ಬರಲ್ಲ ಅಂತ ಹೇಳ್ತಾನೆ ರಾಯ್. ಆ ಟೈಮಲ್ಲಿ ನಿಕ್ಕಿಗೆ ಬಾಬಿ ಹೇಳಿರೋ ಮಾತು ನೆನಪಾಗುತ್ತೆ. ಅವನ ಬರ್ತ್ಡೇಗೆ ಅವರ ಅಜ್ಜಿ ಬ್ರಾಸ್ಲೆಟ್ ಗಿಫ್ಟ್ ಆಗಿ ಕೊಟ್ಟಿದ್ರಂತೆ. ಆ ಬ್ರಾಸ್ಲೆಟ್ ಅವನ ಕೈಗೆ ಯಾವಾಗ್ಲೂ ಹಾಕೊಂಡಿರ್ತಾನೆ ಅಂತ ಹೇಳ್ತಾನೆ. ಬಾಬಿ ಇವಾಗ ಡೆಟೋನ ಹಲ್ವಾ ಅಂತ ತಿಳ್ಕೋಬೇಕು ಅಂತ ಇವರಿಬ್ರು ಡಿಸೈಡ್ ಆಗ್ತಾರೆ. ಇನ್ನೊಂದು ಕಡೆ ಬಾಬಿ ಒಬ್ಬನ್ನ ಮೀಟ್ ಆಗ್ಬಿಟ್ಟು ಅವನ ಹತ್ರ ಇರೋ ಒಂದು ಅರ್ಧ ಭಾಗದ ವಸ್ತುನ ಅವನ್ಗೆ ಕೊಡ್ತಾನೆ. ನಿನಗೆ ಇದರಿಂದ ಏನ್ ಮಾಡ್ಬೇಕು ಅಂತ ಗೊತ್ತಲ್ವಾ, ಈ ಕೆಲಸ ಮಾಡ್ಬೇಕು ಅಂತ ಮೂರು ಸಾವಿರ ಡೆಟೋಸು ಪ್ರಾಣ ತ್ಯಾಗ ಮಾಡಿದವ, ಇದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡು ಅಂತ ಹೇಳ್ತಾನೆ. ಈ ಕೆಲಸ ನಾನ್ ನೋಡ್ಕೊಂತೀನಿ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇದೇ ಟೈಮಲ್ಲಿ ಬಾಬಿಗೆ ನಿಕ್ ಅವರ ಹೆಂಡತಿ ಕಡೆಯಿಂದ ಫೋನ್ ಬರುತ್ತೆ. ನನ್ನ ಗಂಡನ ಫ್ಯೂನರಲ್ ನಡೀತಾ ಇರೋ ಒಂದು ಟೈಮಲ್ಲಿ ಒಬ್ಬ ಮುದುಕ ಬಂದು ನನ್ನನ್ನ ಮೀಟ್ ಆಗಿದ್ನಲ್ವಾ, ಅದೇ ಮುದುಕ ನಿನ್ನೆ ರಾತ್ರಿ ಇನ್ನೂ ನನ್ನನ್ನ ಮೀಟ್ ಆಗಿದ್ದ, ನನ್ನ ಗಂಡ ಮಾತಾಡ್ದಂಗೆ ಮಾತಾಡ್ತಿದ್ದಾನೆ ಅಂತ ಹೇಳ್ತಾಳೆ. ಅವಾಗ ಬಾಬಿಗೆ ಸ್ವಲ್ಪ ಡೌಟ್ ಬರುತ್ತೆ, ಇವನೇನಾದ್ರೂ ಸತ್ತೋಗ್ಬಿಟ್ಟು ಆರ್ I P department ಅಲ್ಲಿ ಕೆಲಸ ಮಾಡ್ತಿದ್ದಾನ ಅಂತ. ನಿನ್ನ ಗಂಡನಿಗೆ ನೀನು ತುಂಬಾ ಅಟ್ಯಾಚ್ ಆಗಿದ್ದಲ್ವಾ, ಅದಕ್ಕೆ ಹೀಗೆ ಅನ್ಸ್ತಿರ್ಬೇಕು, ನಾವಿಬ್ರು ನಾಳೆ ಲಂಚ್ಗೆ ಮೀಟ್ ಆಗೋಣ ಅಂತ ಹೇಳ್ತಾನೆ. ಆ ಹುಡ್ಗಿನೂ ಅದಕ್ಕೆ ಒಪ್ಕೊಂತಾಳೆ. ಇವನಿಗೆ ಫೋನ್ ಅಲ್ಲಿ ಮಾತಾಡ್ತಾ ಇರೋ ಒಂದು ಟೈಮಲ್ಲಿ ರಾಯ್ ಹಾಗೆ ನಿಕ್ಕು ಕಾರ್ನ ಹಾಕೊಂಡು ಇವರ ಮನೆ ಹತ್ರ ಬರ್ತಾರೆ. ಬಾಬಿ ಇವರಿಬ್ಬರನ್ನ ನೋಡಿ ರಾತ್ರಿ ಒಬ್ಬ ವ್ಯಕ್ತಿಗೆ ಅರ್ಧ ಭಾಗನ ಕೊಟ್ಟಿರ್ತಾನಲ್ಲ ಒಂದು ವಸ್ತು, ಇನ್ನೊಂದು ಅರ್ಧ ಭಾಗನ ಇವನ ಜೋಬಿಗೆ ಹಾಕೊಂತಾನೆ.
ಬಾಬಿ ಹತ್ರ ಬಂದು, ನೀನು ಇವಾಗ ನಿನ್ನ ಕೈಯಲ್ಲಿರೋ ಒಂದು ಬ್ರಾಸ್ಲೆಟ್ ನ ತೆಗಿಲಿಲ್ಲ ಅಂದ್ರೆ ನಿನ್ನನ್ನ ಶೂಟ್ ಮಾಡ್ತೀವಿ ಅಂತ ಬೆದರ್ಸ್ತಾರೆ. ಇದರಿಂದ ಅವನು ಅವನ ಕೈಯಲ್ಲಿರೋ ಒಂದು ಬ್ರಾಸ್ಲೆಟ್ ನ ತೆಗಿಯೋದ್ರಿಂದ ಅವನ ಬಾಡಿಯಲ್ಲಿರೋ ಒಂದು ನೆಗೆಟಿವ್ ಎನರ್ಜಿಯಿಂದ ಆ ಮನೆ ಅರ್ಧ ಭಾಗ ಕಟ್ ಆಗಿ ಹೋಗ್ಬಿಡುತ್ತೆ. ಇವನು ಡೆಟೋ ಅಂತ ತಿಳ್ಕೊಂಡು ಅವನ ಹತ್ರ ಇರೋ ಒಂದು ಬಂಗಾರದ ಕಾಯಿನ್ಸ್ ನ ಕಲೆಕ್ಟ್ ಮಾಡ್ಕೊಂಡು ಇವನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿರ್ತಾರೆ. ಬಾಬಿ ಕಾರಲ್ಲಿ ಹೋಗುವಾಗ ಇವ್ರ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ಅವನ ಕನ್ಸಲ್ಲೂ ಸಹ ಅನ್ಕೊಂಡ್ಲಿಲ್ಲ. ಯಾಕೋ ಅಂತ ನಮ್ಗೂನು ಗೊತ್ತಿಲ್ಲ, ನೋಡೋಣ. ಬಾಬಿನ ಅರೆಸ್ಟ್ ಮಾಡಿ R I P D department ಗೆ ಕರ್ಕೊಂಡ್ ಬರ್ತಾರೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಎಲ್ಲ ಡೇಟಾಸು ಒಂದೇ ಸತಿ ಸಿಕ್ಕಾಕೊಂಡ್ಬಿಟ್ಟಿರ್ತವೆ. ಎಲ್ಲ ಆಫೀಸರ್ಸ್ ಎಲ್ಲ ಡೇಟಾಸ್ ನ ಕರ್ಕೊಂಡ್ ಬಂದು ಆಫೀಸ್ ಅಲ್ಲಿ ಲಾಕ್ ಮಾಡಿ ಒಂದು ಪ್ಲೇಸ್ ಹತ್ರ ಕುತ್ತಿಸಿರ್ತಾರೆ. ಬಾಬಿ ರಾತ್ರಿ ಒಂದು ಡೆಟೋಗೆ ಒಂದು ವಸ್ತು ಕೊಟ್ಟಿರ್ತಾನಲ್ಲ, ಆ ಡೆಟೋನು ಸಹ ಇಲ್ಲೇ ಇರುತ್ತೆ. ಇದನ್ನ ನೋಡಿ ನಿಕ್ಕಿಗೆ ಸ್ವಲ್ಪ ಡೌಟ್ ಬರುತ್ತೆ, ಇದೇನಪ್ಪ ಎಲ್ಲ ಡೆಟೋಸು ಒಂದೇ ಸತಿ ಸಿಕ್ಕಾಕೊಂಡಿದ್ದಾವೆ, ಬಾಬಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತೀರಾ ಸ್ಮೂತ್ ಆಗಿ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ, ಏನೋ ಕಿತಾಪತಿ ನಡೀತಿದೆಯಲ್ವಾ ಅಂತ. ಇವ್ರ ಹತ್ರ ಕಲೆಕ್ಟ್ ಮಾಡಿರೋ ಎಲ್ಲ ವಸ್ತುಗಳನ್ನು ಲಾಕರ್ ಅಲ್ಲಿ ಇಡ್ತಾ ಇರೋ ಒಂದು ಟೈಮಲ್ಲಿ ಬಾಬಿ ರಾತ್ರಿ ಅರ್ಧ ವಸ್ತು ಕೊಟ್ಟಿರ್ತಾನಲ್ವಾ, ಇನ್ನೊಂದು ಅರ್ಧ ವಸ್ತು ಅದಕ್ಕೆ ಅಟ್ಯಾಚ್ ಆಗಿ ಒಂದು ಬ್ಲೂ ಕಲರ್ ಬ್ಲಾಸ್ಟಿಂಗ್ ಅನ್ನೋದು ಆಗುತ್ತೆ. ಇದರಿಂದ ಅಲ್ಲಿರೋ ಪೊಲೀಸರೆಲ್ಲರನ್ನು ಸ್ಲೋ ಮೋಷನ್ ಅಲ್ಲಿ ಮೂವ್ ಆಗ್ತಾರೆ. ಈ ಡೆಟೋಸ್ ಮೊದ್ಲೇ ಇದನ್ನ ಪ್ಲಾನ್ ಮಾಡ್ಕೊಂಡು ಬಂದಿರ್ತವೆ. ಅದಕ್ಕೆ ಡೆಟೋಸ್ ಎಲ್ಲ ತಪ್ಸ್ಕೊಂಡು ಇವರು ಬಂಗಾರದ ಕಾಯಿನ್ಸ್ ನ ಒಂದು ಲಾಕರ್ ಅಲ್ಲಿ ಬಚ್ಚಿಕ್ಕಿರ್ತಾರೆ. ಆ ಲಾಕರ್ ನ ಓಪನ್ ಮಾಡಿ ಅವ್ರಿಗೆ ಬೇಕಾಗಿರೋ ಗೋಲ್ಡ್ ಕಾಯಿನ್ಸ್ ನ ಕಲೆಕ್ಟ್ ಮಾಡ್ತವೆ. ಇನ್ನೊಂದು ಕಡೆ ರಾಯ್ ಆ ವಸ್ತುನ ಶೂಟ್ ಮಾಡೋತಷ್ಟಿಗೆನೆ ಇವ್ರು ಅದನ್ನೆಲ್ಲ ಕಲೆಕ್ಟ್ ಮಾಡಿ ಮತ್ತೆ ಭೂಮಿಗೆ ಬಂದ್ಬಿಟ್ಟಿರ್ತವೆ. ಬಾಬಿ ಭೂಮಿಗೆ ಬಂದ್ಮೇಲೆ ಈ ಗೋಸ್ಟ್ ಮಾನ್ಸ್ಟರ್ ಗೆ ಕಾಲ್ ಮಾಡಿ ನಾವು ಎಲ್ಲ ಬಂಗಾರದ ಕಾಯಿನ್ಸ್ ನ ಕಲೆಕ್ಟ್ ಮಾಡಿದೀವಿ, ನಿನ್ನ ಕೆಲ್ಸನ ಸ್ಟಾರ್ಟ್ ಮಾಡು ಅಂತ ಹೇಳ್ತಾನೆ. ಈ ಗೋಸ್ಟ್ ಮಾನ್ಸ್ಟರ್ ಹಾಗೆ ಎಲ್ಲ ದೆವ್ವಗಳು ಸೇರ್ಕೊಂಡು ಕಲೆಕ್ಟ್ ಮಾಡಿರೋ ಎಲ್ಲ ಗೋಲ್ಡ್ ಕಾಯಿನ್ಸ್ ನ ಒಂದತ್ರ ಸೇರಿಸ್ತಾ ಇರ್ತವೆ. ಇನ್ನೊಂದು ಕಡೆ R I P D department ಗೆ ಸೇರಿದ ಎಲ್ಲ ಪೊಲೀಸರು ಭೂಮಿಗೆ ಬಂದು ಈ ಗೋಸ್ಟ್ ಮೇಲೆ ಅಟ್ಯಾಕ್ ಅನ್ನೋದು ಸ್ಟಾರ್ಟ್ ಮಾಡ್ತಾರೆ. ರಾಯ್ ಆಗಿ ನಿಕಿ ಇವರಿಬ್ರು ಒಂದು ಬುಲೆಟ್ ನ ಸಹ ವೇಸ್ಟ್ ಮಾಡ್ತೀರಾ, ಕರೆಕ್ಟ್ ಆಗಿ ಗೋಸ್ಟ್ ಗೆನೆ ಶೂಟ್ ಮಾಡ್ತಿರ್ತಾರೆ. ಇದೇ ಟೈಮಲ್ಲಿ ಒಂದು ಗೋಸ್ಟ್ ಹೀರೋ ತರ ಎಂಟ್ರಿ ಕೊಟ್ಟು ಒಂದು ಗನ್ ನ ಎತ್ಕೊಂಡು ಎಲ್ಲ ಆರ್ ಐ ಪಿ ಡಿಪಾರ್ಟ್ಮೆಂಟ್ ಪೊಲೀಸರ ಮೇಲೆ ಅಟ್ಯಾಕ್ ಮಾಡುತ್ತೆ. ಇದರಿಂದ ಎಲ್ಲ ಪೊಲೀಸರು ಸತ್ತೋಗ್ಬಿಡ್ತಾರೆ, ನಿಕ್ ಅಂಡ್ ರಾಯ್ ಬಿಟ್ಟು. ಬಾಬಿ ನಿಕ್ ಹೆಂಡತಿನ ಲಂಚ್ ಮಾಡೋದಕ್ಕೆ ಕರೆದಿರ್ತಾನಲ್ವಾ, ಅದಕ್ಕೆ ಒಂದು ರೀಸನ್ ಇರುತ್ತೆ. ಅವರ ಹೆಂಡತಿ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಗೊತ್ತಾಗುತ್ತೆ. ಬಾಬಿ ಮೊದ್ಲೇ ಪ್ಲಾನ್ ಹಾಕಿರ್ತಾನೆ, ಈ ಸ್ಟಾಫ್ ಆಫ್ ಜೆರಿಕೋ ಕೆಲಸ ಮಾಡ್ಬೇಕು ಅಂದ್ರೆ ಒಬ್ಬ ಮಾನವನನ್ನ ಬಲಿ ಕೊಡ್ಬೇಕಾಗುತ್ತೆ, ಆವಾಗ ಮಾತ್ರ ಈ ಸ್ಟಾಫ್ ಆಫ್ ಜೆರಿಕಾ ವರ್ಕ್ ಆಗುತ್ತೆ. ಬಾಬಿ ನಿಜವಾದ ರೂಪ ನೋಡ್ಬಿಟ್ಟು ನಿಕ್ ಹೆಂಡತಿ ತುಂಬಾ ಭಯ ಪಡ್ತಾಳೆ. ಇನ್ನೊಂದ್ ಕಡೆ ಇವರಿಬ್ರು ದೆವ್ವಗಳ ಹತ್ರ ಫೈಟ್ ಮಾಡ್ತಾ ಇರೋ ಒಂದು ಟೈಮಲ್ಲಿ ಆಕಾಶದಲ್ಲಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಆಕಾಶದಲ್ಲಿ ಈ ಪೋರ್ಟಲ್ ಓಪನ್ ಆಗಿರೋದನ್ನ ರಾಯ್ ಆಗಿ ನಿಕ್ ನೋಡಿ ಬಾಬಿ ಅವನ ಕೆಲ್ಸನ ಸ್ಟಾರ್ಟ್ ಮಾಡಿದ್ದಾನೆ, ಇದನ್ನ ಹೇಗಾದ್ರೂ ಸರಿ ಸ್ಟಾಪ್ ಮಾಡ್ಬೇಕು, ಮೊದ್ಲು ನಾವು ಬಾಬಿ ಹತ್ರ ಹೋಗೋಣ ಅಂತ ಇವರಿಬ್ರು ಕಾರ್ ಹತ್ತಿ ಬರ್ತಿರ್ತಾರೆ. ತುಂಬಾ ಡೇಟಾಸು ಇವ್ರನ್ನ ಸ್ಟಾಪ್ ಮಾಡೋದಕ್ಕೆ ಇವ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತವೆ. ಇದ್ರ ಜೊತೆಗೆ ಈ ಓಪನ್ ಆಗಿರೋ ಪೋರ್ಟಲ್ ಪವರ್ ಇಂದ ಅಲ್ಲಿರೋ ಬಿಲ್ಡಿಂಗ್ಸ್ ಎಲ್ಲ ಸರ್ವನಾಶ ಆಗೋಗ್ಬಿಟ್ಟು ಕೆಳಗಡೆಗೆ ಬಿದ್ದೋಗ್ಬಿಡ್ತಾ ಇರ್ತವೆ. ನಿಕ್ ಆ ಬಿಲ್ಡಿಂಗ್ ಬಿದ್ದೋಗ್ತಾ ಇರೋದನ್ನ ಉಪಯೋಗ ಮಾಡ್ಕೊಂಡು ಇವ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇರೋ ಒಂದು ಡೆಟೋಸ್ ಮೇಲೆ ಆ ಬಿಲ್ಡಿಂಗ್ ಬೀಳೋ ಹಾಗೆ ಮಾಡಿ ಅದರಿಂದ ತಪ್ಸ್ಕೊಂಡು ಬರ್ತಾನೆ. ಬಟ್ ಇವರು ಬಾಬಿ ಇರೋ ಒಂದು ಬಿಲ್ಡಿಂಗ್ ಗೆ ಹೋಗ್ಬೇಕಂದ್ರೆ ಈ ಕೆಳಗಡೆ ವೆಯ್ಟ್ ಮಾಡ್ತಾ ಇರೋ ಒಂದು ಗೋಸ್ಟ್ ಮಾನ್ಸ್ಟರ್ ನ ಬೀಟ್ ಮಾಡಿ ಹೋಗ್ಬೇಕಾಗುತ್ತೆ. ಈ ಗೋಸ್ಟ್ ಮಾನ್ಸ್ಟರ್ ಇವ್ರನ್ನ ಶೂಟ್ ಮಾಡೋದಕ್ಕೆ ನಿಂತ್ಕೊಂಡಿರೋ ಒಂದು ಟೈಮ್ ಅಲ್ಲಿ ನಿಕ್ ಜೋರಾಗಿ ಕಾರ್ ಹಾಕೊಂಡ್ ಬಂದು ಈ ಗೋಸ್ಟ್ ಮಾನ್ಸ್ಟರ್ ನ ಗುದ್ದ್ಬಿಟ್ಟು ಇವ್ರ ಹತ್ರ ಇರೋ ಒಂದು ಸೋಲ್ ಕಿಲ್ಲರ್ ಬುಲೆಟ್ಸ್ ಇಂದ ಅದನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಇವರಿಬ್ರು ಬಾಬಿ ಇರೋ ಒಂದು ಬಿಲ್ಡಿಂಗ್ ಮೇಲೆಗೆ ಬರೋತಷ್ಟಿಗೆ ಆ ಪೋರ್ಟಲ್ ಇವಾಗ ಓಪನ್ ಆಗ್ಬೇಕಂದ್ರೆ ಬಾಬಿ ಇವಾಗ ಬಲಿದಾನ ಕೊಡ್ಬೇಕು. ಅದಕ್ಕೆ ನಿಕ್ ಮುಂದೆನೆ ಬಾಬಿ ಹೆಂಡತಿನ ಚುಚ್ಚಿಬಿಡ್ತಾನೆ ರಾಡಿಂದ. ಇವನ ಹೆಂಡತಿ ದೇಹದಿಂದ ಬಂದಿರೋ ಒಂದು ರಕ್ತಕ್ಕೆ ಆ ಪೋರ್ಟಲ್ಗೆ ಶಕ್ತಿ ಬಂದು ಆ ಬಂಗಾರದ ಕಾಯಿನ್ಸ್ ಆ ರಕ್ತನ ಹೇಳ್ಕೊಂಡು ಈ ಪೋರ್ಟಲ್ ನ ರಿವರ್ಸ್ ಪೋರ್ಟಲ್ ಆಗಿ ಮಾಡ್ತವೆ. ಇದರಿಂದ ಆ ಪೋರ್ಟಲ್ ಒಳಗಡೆಯಿಂದ ಹೋಗ್ತಾ ಇರೋ ಒಂದು ಗೋಸ್ಟ್ಗಳೆಲ್ಲ ಈ ಭೂಮಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಬಾಬಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಇವರಿಬ್ರು ಹೋಗ್ತಾರೆ. ಅದೇ ಟೈಮ್ ಅಲ್ಲಿ ಇವರಿಬ್ಬರನ್ನ ಸ್ಟಾಪ್ ಮಾಡೋದಕ್ಕೆ ಜಾಸ್ತಿ ಡೆಟೋಸು ಬರ್ತವೆ. ಅವುಗಳ ಮೇಲೆ ಫೈಟಿಂಗ್ ಮಾಡ್ತಾರೆ. ಒಂದು ಕಡೆ ನಿಕ್ ಬಾಬಿ ಹತ್ರ ಫೈಟ್ ಮಾಡ್ತಾ ಇರೋ ಒಂದು ಟೈಮ್ ಅಲ್ಲಿ ಇನ್ನೊಂದು ಕಡೆ ರಾಯ್ ಈ ಪೋರ್ಟಲ್ ನ ಹೇಗಾದ್ರೂ ಸರಿ ಸರ್ವನಾಶ ಮಾಡ್ಬೇಕು ಅಂತ ರಾಯ್ ಈ ಪೋರ್ಟಲ್ ಸೆಂಟರ್ ಪಾಯಿಂಟ್ ಗೆ ಹೋಗಿ ಅದರ ಮೇಲೆ ಇರೋ ಒಂದು ಟ್ಯಾಂಕರ್ ನ ಅದರ ಮೇಲೆ ಬೀಳೋ ಹಾಗೆ ಮಾಡ್ತಾನೆ. ಇದರಿಂದ ಆ ಪೋರ್ಟಲ್ ಸರ್ವನಾಶ ಆಗೋಗ್ಬಿಡುತ್ತೆ. ಬಾಬಿ ಈ ಪೋರ್ಟಲ್ ನಿಂತೋಗಿರೋದನ್ನ ನೋಡಿ ಡಿಸ್ಟ್ರಾಕ್ಟ್ ಆಗ್ತಾನೆ. ಈ ಟೈಮ್ ನ ಯುಟಿಲೈಸ್ ಮಾಡ್ಕೊಂಡು ನಿಕ್ ಅವನ ಹತ್ರ ಇರೋ ಒಂದು ಸೋಲ್ ಕಿಲ್ಲರ್ ಬುಲೆಟ್ಸ್ ಇಂದ ಬಾಬಿನ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ನಿಕ್ ಹೆಂಡತಿ ಇವಾಗ ಸತ್ತೋಗೋ ಸ್ಟೇಜ್ ಅಲ್ಲಿ ಇರ್ತಾಳೆ. ಅದಕ್ಕೆ ಅಲ್ಲಿರೋ ಪ್ರತಿಯೊಂದು ವಸ್ತುನು ಫ್ರೀಸ್ ಆಗೋಗ್ಬಿಟ್ಟು ನಿಕ್ ನಿಜವಾದ ರೂಪ ಆ ಹುಡುಗಿಗೆ ಕಾಣಿಸುತ್ತೆ. ಇಷ್ಟು ದಿನ ಮುದುಕನ ರೂಪದಲ್ಲಿ ನನ್ನ ಗಂಡ ನನ್ನ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ದ, ಬಟ್ ನಾನೇ ಅವನನ್ನ ಮಾತಾಡ್ಲಿಲ್ಲ ಅಂತ ತುಂಬಾ ಬಾಧೆ ಪಡ್ತಾಳೆ. ನಿಕ್ ಅವನ ಹೆಂಡತಿಗೆ ಹೇಳ್ತಾನೆ, ನಾನು ಸತ್ತೋಗಿರೋದನ್ನ ನೀನು ಮರ್ತು ಬಿಟ್ಟು ನೀನು ಹೊಸ ಲೈಫ್ ನ ಸ್ಟಾರ್ಟ್ ಮಾಡು ಅಂತ. ನೆಕ್ಸ್ಟ್ ಸೀನು ಆಸ್ಪತ್ರೆಯಲ್ಲಿ ಓಪನ್ ಆಗುತ್ತೆ. ನಿಕ್ ಹೆಂಡತಿ ಬೆಡ್ ಮೇಲೆ ಮಲ್ಕೊಂಡಿರೋವಾಗ ಆ ಹುಡುಗಿಗೆ ಎಚ್ಚರಿಕೆ ಆಗುತ್ತೆ. ಅಲ್ಲಿರೋ ಡಾಕ್ಟರು ಏನು ಭಯ ಪಡೋದಕ್ಕೆ ಹೋಗ್ಬೇಡಮ್ಮ, ನಿನ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆ ಹುಡುಗಿಗೆ ಡಾಕ್ಟರ್ ರೂಪದಲ್ಲಿ ಕಾಣ್ತಾ ಇರೋದು ಮಿಲ್ ಅಂತ. ಡೋರ್ ಆಚೆಗಡೆ ನಮ್ಮ ನಿಕ್ಕು ಕಾಯ್ಕೊಂಡಿರ್ತಾನೆ. ಅಲ್ಲಿಗೆ ಮಿಲ್ ಬಂದು ನಿನ್ನ ಹೆಂಡತಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾಳೆ. ಮಿಲ್ ಇವ್ರಿಬ್ರ ಹತ್ರ ಮಾತಾಡ್ಕೊಂಡ್ ಬರ್ತಾ ಇರೋವಾಗ ನಿಕ್ಕಿಗೆ ಒಂದು ವಾರ್ನಿಂಗ್ ಕೊಡ್ತಾಳೆ. ನೀನು ಈ ಭೂಮಿನ ಕಾಪಾಡಿದ್ಯಾ, ಅದಕ್ಕೆ ಹೈಯರ್ ಅಫಿಷಿಯಲ್ಸ್ ನಿನಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ರಾಯ್, ನೀನು ಇನ್ನ ಐವತ್ತು ವರ್ಷ ಇದೇ ಒಂದು ಆರ್ I P D ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳ್ತಾಳೆ. ಇನ್ನ ನಾನು ಐವತ್ತು ವರ್ಷ ಇಲ್ಲಿ ಕೆಲಸ ಮಾಡ್ಬೇಕಾ, ನನ್ ಕೈಯಲ್ಲಾಗಲ್ಲ ಸ್ವಾಮಿ ಅಂತ ಇರೋ ಒಂದು ಟೈಮಲ್ಲಿ ರಾಯ್ ಟೋಪಿ ಕಲ್ದೋಗ್ಬಿಟ್ಟಿರುತ್ತಲ್ವಾ, ಅದನ್ನ ಗಿಫ್ಟ್ ಆಗಿ ಕೊಡ್ತಾಳೆ ಮಿಲ್. ರಾಯ್ ಮೊದ್ಲಿಂದನೂ ಮಿಲ್ನ ಪಟಾಯಿಸ್ಬೇಕು ಅಂತ ನೋಡ್ತಿರ್ತಾನಲ್ಲ, ಅದು ಇವಾಗ ಸೆಟ್ ಆದಂಗೆ ನಮ್ಗೆ ತೋರಿಸ್ತಾರೆ. ನಿಕ್, ನೀನು ಈ ಮುದುಕನ ವೇಷದಲ್ಲಿ ಭೂಮಿಯಲ್ಲಿ ಇರೋದು ಬೇಡ ಅಂತ ಹೇಳ್ತಿದ್ದಲ್ವಾ, ಅದಕ್ಕೆ ನಿನಗೋಸ್ಕರ ಒಂದು ಹೊಸ ಐಡಿನ ನಾನು ಅಪ್ಲೈ ಮಾಡಿದ್ದೆ, ಐಡಿ ಇವಾಗ ಆಕ್ಸೆಪ್ಟ್ ಆಗೈತೆ ಅಂತ ಐಡಿ ತೋರಿಸ್ತಾನೆ. ಓ ಹೌದಾ, ನಾನು ಇವಾಗ ನೋಡೋದಕ್ಕೆ ಹೇಗಿರ್ತೀನಿ ಅಂತ ನೋಡಿದಾಗ ಅವನು ಚಿಕ್ಕ ಹುಡುಗಿ ತರ ಟ್ರಾನ್ಸ್ಫರ್ ಆಗಿರ್ತಾನೆ. ಮತ್ತೆ ಇವರಿಬ್ರು ಸೇರ್ಕೊಂಡು ಆ ಕಾರಲ್ಲಿ ಕುತ್ಕೊಂಡು ಇರೋ ಹೊಸ ಕೇಸ್ನ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಗೆ ಈ ಮೂವಿಯನ್ನ ಎಂಡ್ ಮಾಡ್ತಾರೆ. movie ಹೇಗಿದೆ, ನಿಮ್ಗೆ ಇಷ್ಟ ಆಯ್ತಾ? ಫಸ್ಟ್ ಆಫ್ ಆಲ್ ಎಲ್ಲರದು ಊಟ ಆಯ್ತಾ? ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.